ನನ್ನ ಸ್ಕೂಲು ಕಾಲೇಜಲ್ಲಿ ನನ್ನ ಇಡೀ ವಾರ್ಡ್ರೋಬು ಒಂದು ಟೀ ಶರ್ಟ್ ಇರ್ತಾ ಇರಲಿಲ್ಲ. I always wanted to become an actor, not by profession.
Hmm.
ಕೆಲವರು ಏನು ಅಷ್ಟು ಮಾತಾಡಿದೆ ಹಂಗೆ ಹಿಂಗೆ ಗುರು, ನಮ್ಮ ಫ್ಯಾಮಿಲಿ ಎಲ್ಲ ಮಾತಾಡ್ತಾರೆ ಗುರು. ನಮ್ಮಮ್ಮ ಅಯ್ಯೋ ಮಾತೇ ನಿಲ್ಸಲ್ಲ. ಕಲ್ಲು ಹಿಂಗೆ ಎಸೆದ್ರೆ ಯಾರ್ದನ 4 ಜನ ಮನೆ ಕವಿಗಳ ಮೇಲೆ ಬೀಳುತ್ತೆ. ಮನೆಗೆ ಬೇಗ ಹೋಗ್ಬೇಕು ಅಂದ್ರೆ ಇನ್ನೇನಾದ್ರೂ ಯಾವ್ದಾರ ಪ್ರೋಗ್ರಾಮ್ ಇದೆ ಸರ್ ಅಂತ ಕೇಳ್ತಾ ಇದ್ದೆ ನಾನು.
ನೀವು ನಿಜವಾಗ್ಲೂ you made a right choice ನೀವು ಬಂದಿದ್ದು.
ಎಸ್,
ಆ್ಯಂಡ್ ಆ 5 months ಒಂಥರ ಹೇಗೆ ಅಂದರೆ ಆ್ಯಕ್ಟಿಂಗ್ ಕೋರ್ಸ್ ತೊಗೊಂಡಂಗೆ ಒಂದು ಎಷ್ಟು
ಹೌದು,
ಎಂಥ ಕೋರ್ಸು ಇಲ್ಲ, ಸ್ಕೂಲಲ್ಲಿ ಸಮ್ಮರ್ ಕ್ಯಾಂಪಲ್ಲಿ ಮಕ್ಕಳು ಬಿಟ್ಟು ಹೋದಂಗಿತ್ತು ಅದು.
ಅದೇ ಸಮ್ಮರ್ ಕ್ಯಾಂಪು ಒಂಥರ ಕೋರ್ಸ್ ಇದ್ದಂಗೆ ತಾನೇ,
ಹಾಂ,
ಹಾಂ
ಕಲಿಯೋದಿರುತ್ತೆ, ರಿಹರ್ಸಲ್ಸ್ ಅಂತ ಮಾಡ್ತಿದ್ರಿ. ಸೊ ಒಂದು ಯಾವ್ದಾದ್ರು ಒಂದು big learning out of that reality show ಅಂತ ಅಂದರೆ ಅದೇನಿರಬಹುದು?
ಹೌದು.
ಇದೊಂದು ವಿಷಯನ ನಾನು ಕಲಿತೆ, ಇದನ್ನು I will keep it for life ಅಂತ.
Keep it for life.
ಗಂಡ ಎಷ್ಟು ಕಷ್ಟಪಡ್ತಾನೆ ಅಂತ ಗೊತ್ತಾಯ್ತು ಅವಳು.
ನಾನು ಅವ್ರಿಗೆ ಅವ್ರ acting wise or as a contestant ಅವ್ರು ಏನು ಕಲ್ತಿದ್ದಾರೆ ಅಂತ ಹೇಳಿ.
As a contestant actually at least ಸ್ವಲ್ಪ ಆದರೂ ಆ್ಯಕ್ಟಿಂಗ್
ಅಲ್ಲ,
ಕಲಿತೆ.
ಏನು ಕಲ್ತಿಲ್ಲ ಅವಳಂತೆ.
ಸುಮ್ಮನೆ ಇರೋ ಯು ನೋಡಿ, ಏನು ಗೊತ್ತಾ, ಮನೇಲಿರೋರಿಗೆ ಅರ್ಥ ಆಗೋದಿಲ್ಲ ಆಯಿತಾ.
ಹ್ಮ್ ಹ್ಮ್
ಹಾಂ,
ಅಟ್ಲೀಸ್ಟು ನಿರಂಜನ್ಗೆ ಇಷ್ಟ ಆಗದೇ ಇರಬಹುದು, ಅಟ್ಲೀಸ್ಟ್ ಒಬ್ಬರಾದ್ರೂ ನನ್ನ ಆ್ಯಕ್ಟಿಂಗ್ ಇಷ್ಟಪಟ್ಟಿದ್ದಾರಲ್ವಾ,
ಹ್ಮ್
ಅಫ್ಕೋರ್ಸ್,
ಅದಕ್ಕೆ ನನಗೆ ಸಂತೋಷ. ಅಟ್ಲೀಸ್ಟ್ ಒಂದು ಸ್ವಲ್ಪ ಆದರೂ ನಾನು ಕ್ಯಾಮ್ರಾ ಫೇಸ್ ಮಾಡಿದೆ, ಈ ರಿಯಾಲಿಟಿ ಶೋಸ್ ಹೇಗೆ ನಡೆಯುತ್ತೆ ಅದರಿಂದ ನಾನು ಲೈಕ್ ಏನೋ ಒಂದು ಶೋ ನಡಿಬೇಕು ಅಂತಂದರೆ ಬರೀ ನಮ್ಮಿಂದ ಮಾತ್ರ ಅಲ್ವೇ ಅಲ್ಲ, ಅದಕ್ಕೆ ಎಷ್ಟು ಜನ ಕಷ್ಟಪಡ್ತಾರೆ.
ಹ್ಮ್ ಕರೆಕ್ಟ್.
ಒಂದು ಕ್ಯಾಮ್ರಾಮನ್ನಿಂದ ಆಗಲಿ, ಪ್ರೊಡಕ್ಷನ್ ಟೀಮು, ಊಟ ಕೊಡೋರು.
ಹ್ಮ್
ನಾವು ಕೂತ್ಕೊಂಡು ರಿಹರ್ಸಲ್ಸ್ ಟೈಮಲ್ಲಿ ನಾನು ಅಬ್ಸರ್ವ್ ಮಾಡ್ತಿದ್ದೆ, ಒಂದು ಲೈಟ್ ಫಿಟ್ಟಿಂಗ್ ಮಾಡೋದನ್ನು ಎಷ್ಟು ಕಷ್ಟ ಆಗುತ್ತೆ.
ಯಾ
ನಾವೇನೋ ಹಿಂಗೆ ಬರ್ತೀವಿ, ಪ್ರಾಕ್ಟೀಸ್ ಮಾಡ್ತೀವಿ, ಆ್ಯಕ್ಟ್ ಮಾಡ್ತೀವಿ, ಹೊರ್ಟೋಗ್ತೀವಿ. ಬಟ್ ಅದು ಹಿಂದ್ಗಡೆ ಎಷ್ಟು ಕಷ್ಟಪಡ್ತಾರೆ ಅದನ್ನೆಲ್ಲ ತಿಳ್ಕೊಂಡು ಹತ್ರದಿಂದ ನೋಡಿ ಲೈಕ್ ಏನೋ ಒಂದು ಪೇಷನ್ಸ್ ಬಂತು.
ಯಾ ಹತ್ರದಿಂದ ನೋಡ್ದಂಗೆ ಆಯ್ತು ಅದನ್ನೆಲ್ಲ. ಯಾ
ಇನ್ನೊಂದು ನಾನು ಆ್ಯಕ್ಚುಲಿ ಒಂಥರ ಗುಬ್ಬಚ್ಚಿ ಗೂಡಲ್ಲಿ ಇರ್ತಾ ಇದ್ದೆ ಆಯಿತಾ.
ಹಾಂ ಹೌದು.
ಅದೊಂದು ಸ್ವಲ್ಪ ತುಂಬ ಜನ ಪರಿಚಯ ಆದರು,
ಹೌದು, ಅದಂತೂ ನಿಜ.
ಎಸ್.
ಅದು
ಮನೇಲೇ ಇರ್ತಾ ಇದ್ಲು ಒಂಥರ, ಚಿಕ್ಕ ವಯಸ್ಸಿಂದ ಹಂಗೆ ಸಾಕಿರೋದು
ಆ್ಯಕ್ಚುಲಿ ಇವಾಗ ಅದು ನಂಬಕ್ಕಾಗಲ್ಲ, ಯಶು ಹಂಗೆ ಅಲ್ವಲ್ಲ, ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ ಎಲ್ರೂ, ಅವ್ರು ಬರೀ ಮನೇಲೇ ಇರ್ತಿದ್ರ ಅಂತ ಅನ್ಸುತ್ತೆ. ಬಟ್ ನೀವೊಂಚೂರು ಹ್ಮ್
ಅಲ್ಲ, ಅಂದರೆ ಮುಂಚೆಯಿಂದ ಹಂಗೆ ಸಾಕ್ಬಿಟ್ಟಿದಾರೆ ಅವ್ರ ಮನೇಲಿ. ಅವಳನ್ನ ಗಿಣಿ, ಲಿಟ್ರಲಿ ಪಂಜರದ ಗಿಣಿ
ನನಗೊಂಥರ ಕಂಫರ್ಟ್ ಝೋನ್
ಹ್ಮ್ ಹ್ಮ್
ಹಂಗೆ ಇದ್ಲು ಅವಳು. ನಿಂಗೆ ಏನು ಬೇಕಮ್ಮ, ಏನು ನೀವು name it, I will get it ಅಂತ ಎಲ್ಲ ತಂದು ಮನೇಲಿ ಹಾಕೋರು. ಅವಳು ಎಲ್ಲ ಆಚೆ ಹೋಗ್ತಾ ಇರಲಿಲ್ಲ.
ಬಟ್ ಆ್ಯಕ್ಚುಲಿ ಯಶು ಅವರು ತುಂಬ ಸೋಷಿಯಲಿ ಫ್ರೆಂಡ್ಲಿ ಪರ್ಸನ್.
ಇರ್ತೀನಿ ಆ್ಯಕ್ಚುಲಿ ನಾನು.
But
ಇಲ್ಲ, ಅಷ್ಟಿಲ್ಲ,
ಇವನು ಹೇಳ್ತಾನೆ
ಬಟ್ ನಾನು
ತುಂಬ ಟೈಮ್ ತೊಗೊಂತಾಳೆ, ಅದು ಬೆರೆಯೋಕ್ಕೆ ತುಂಬ ಟೈಮ್ ತೊಗೊಂತಾಳೆ.
ತುಂಬ ಟೈಮ್ ಏನಂತಂದರೆ, ಇವಾಗ ಯಾರೋ ಸಡನ್ನಾಗಿ ನೋಡಿದ ತಕ್ಷಣ ನಾನು ಹೋಗೋನು ಮಾತಾಡ್ಸಲ್ಲ.
ಹ್ಮ್
because ಅವ್ರು ಯಾವ ಮೈಂಡ್ ಸೆಟ್ಟಲ್ಲಿ ಇರ್ತಾರೋ, ನನ್ನನ್ನು ಆಕ್ಸೆಪ್ಟ್ ಮಾಡ್ತಾರೋ ಇಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ. If in case ನನ್ನನ್ನು ಒಂದ್ಸರಿ ಹಾಯ್ ಅಂತ ಅಂದ್ಬಿಟ್ರೆ ಅವರಿಂದ ಜಾಸ್ತಿ ನಾನೇ ಮಾತಾಡ್ತಾ ಇರ್ತೀನಿ.
ಬಾಯ್ ಅಂದ್ಬಿಟ್ಟು ಹೊಟ್ಟೋಗ್ತಾಳೆ
ಎಂಥದ್ದು ಇಲ್ಲ, ಇವ್ರು ಹಂಗೆ ಹೇಳ್ತಾರೆ
ಇಲ್ಲ ಇಲ್ಲ
ಇವಳು ವೆರಿ ವೆರಿ ಚೂಸಿ ಇವಳು.
ಅಷ್ಟೇ. ಇಲ್ಲ ಇಲ್ಲ, ಬಟ್
ಈಗ ನಾವೆಲ್ಲ ಹೆಂಗೆ ಗೊತ್ತಾ, ಸಿಗ್ದವ್ರು ಯಾವ ನನಗೇನಾಗಬೇಕು ಅವನೇನಾದ್ರೆ ಅಂತ ಇಷ್ಟ ಬಂದವರೆಲ್ಲ ಮಾತಾಡ್ತಾ ಇರ್ತೀವಿ. ಇವಳು ಹಂಗಲ್ಲ, ಅವ್ರು ವಾಪಸ್ ಆಯ್ ಅಂದಮೇಲೆ ಆಯ್ ಅನ್ನೋದ್ರಿಂದ ಏನು ಕಾರಣ, ಇವಳು ಆಯ್ ಅಂತ ಎಲ್ಲ ಬಿಟ್ಟು ನನ್ನೇ ಮಾತಾಡ್ತಾರೆ, ಏನಕ್ಕೆ ಮಾತಾಡ್ತಾರೆ?
ಅಲ್ಲ, ಯಶು ಅವ್ರು ಹೇಳ್ದಂಗೆನೆ
ಏ ಇಲ್ಲ
ಇಲ್ಲ,
ಒಂದು 15 ಸಲ ಯೋಚನೆ ಮಾಡಿ ಆಮೇಲೆ ಮಾತಾಡ್ತಾಳೆ.
ಇಲ್ಲ ಇಲ್ಲ ಇಲ್ಲ, ನೋಡು, ನೀನ್ ಹೇಳ್ಬೇಡ, ಬುಜ್ಜಿ ಹೇಳ್ತಾಳೆ.
ಅದು ಹೊರಗಡೆ ಪಬ್ಲಿಕಲ್ಲಿ ಹಂಗೆ ಇರ್ಬೇಕು. ಮತ್ತೆ ಅಂದ್ರೆ ಎಲ್ಲರೂ ಎಕ್ಸ್ಟ್ರೋವರ್ಟ್ಸ್ ಇರಲ್ಲ ಅಲ್ವಾ?
ಹಾ ಹ್ಮ್
ಬಟ್ ಯಶು ನಮ್ಮ ಒಂದು environment ಅಲ್ಲಿ Yeah, so ಒಂಥರ ಇಂಟ್ರೋವರ್ಟಿಂದ ಒಂಚೂರು ಆಂಬಿವರ್ಟ್
ಅಲ್ಲ, she is not an extrovert, that is for sure.
ಹಾ
ಆದ್ರಿ ನೀವು.
ಮಧ್ಯ
ಆ್ಯಂಡ್ ಯಶು ಅವ್ರದ್ದು ಇವಾಗ ಫಸ್ಟ್ ಒಂದು ಏನಂತಾರೆ ರಿಯಾಲಿಟಿ ಶೋ ಟಿಕ್ ಆಗಿದೆ. Next she'll be doing more projects.
ಇಲ್ಲ, don't know about reality show.
So
ಯಾಕಂದರೆ ನಾನು TV ಅವನೇ ಆಗಿದ್ದು, ನನಗೆ TV ಏನು ಅಂತ ಚೆನ್ನಾಗಿ ಗೊತ್ತು. ಸೊ ಹಾಗಾಗಿ ನಾನು ಇವಳನ್ನ ರೆಕಮೆಂಡ್ ಮಾಡೋ ಥರ ನನಗೆ ಯಾವತ್ತೂ ಲೈಫಲ್ಲಿ ಪರಿಸ್ಥಿತಿ ಬರಬಾರ್ದು.
ಹೌದು.
ಸೊ ಅವರವರೇ ಸೆಲೆಕ್ಟ್ ಮಾಡಿದ್ರೆ I don't mind, ಹೋಗಂಗಿದ್ರೆ ಅದು ಅವಳ ಚಾಯ್ಸು.
ಯಾ, ಇಲ್ಲ ಅದೇ ಅವರು.
ಬಟ್ ನನಗೇನು ಅಂದರೆ I want her to concentrate more on her own talent. ಅವಳು ಭರತನಾಟ್ಯದ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಲಿ. ಆ್ಯಂಡ್ ಅತಿ ಶೀಘ್ರದಲ್ಲಿ YashaswiniDeshpande YouTube channel ಬರ್ತಾ ಇದೆ.
ಯೇ, ಫೈನಲಿ.
ಹಾಂ, ಫೈನಲಿ.
ಫೈನಲಿ.
ಸೊ ಅದ್ರ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಲಿ.
ಎಸ್.
ಬೇರೆ ಚಾನಲ್ಗೆ ಯಾಕೆ ಇವಳು ಕೆಲಸ ಮಾಡಬೇಕು? Let her open her own channel.
ಅಲ್ಲ, ಅಂದರೆ ನಾನು ಹೇಳಿದ್ದು ಅವ್ರ ಟ್ಯಾಲೆಂಟ್ನ ರೆಕಗ್ನೈಸ್ ಮಾಡಿ ಅವ್ರಿಗೊಂದು ಆಪರ್ಚುನಿಟಿ ಸಿಕ್ತು. ಸೊ ಒಂದು ರಿಯಾಲಿಟಿ ಶೋ ಅಂತ ಮಾಡಿದ್ರಿ. ಆ್ಯಂಡ್ ಅಂದರೆ ನಿಮ್ಮ ಇದೇ ಥರ ಅವ್ರು ಹೇಳ್ದಂಗೆ ನಿಮ್ಮ ಓನ್ ಟ್ಯಾಲೆಂಟ್ ಏನಿದೆ ಅದೇ ಬೇಸಿಸ್ ಮೇಲೆ ನಿಮಗೆ ಒಳ್ಳೆ ಒಳ್ಳೆ ಪ್ರಾಜೆಕ್ಟ್ಸ್ ಸಿಗ್ತಾ ಹೋಗಲಿ, ನೀವು ಮಾಡ್ತಾ ಇರಿ. ಅಟ್ the same time ಈ ಕಡೆ ನೋಡಿದ್ರೆ ಇವರು ಯಾವ ಥರ ರಿಯಾಲಿಟಿ ಶೋ ಮಾಡಿಲ್ಲ ಅಂತ ಕೇಳಬೇಕು ನಾವು.
ಎಲ್ಲ ಮಾಡೋದು
ಲೆಕ್ಕ ಹಾಕಿದ್ರೆ ಇವಾಗ ಎಲ್ಲ ಜಾನರ್ ರಿಯಾಲಿಟಿ ಶೋಸು ಮಾಡಿಬಿಟ್ಟಿದ್ದೀರ ಆಲ್ಮೋಸ್ಟ್.
ಆಗಿದೆ, ಎಲ್ಲ ಆಗೋದು. Yes,
ಅಂದರೆ ಆವಾಗಲೇ ಪರದೇಶದಲ್ಲಿ ಪರದಾಟ, ಗಾನ Bajana, And ಮಕ್ಳ ಜೊತೆ ನನ್ನಮ್ಮ ಸೂಪರ್ ಸ್ಟಾರು, ಆ್ಯಂಡ್ ಒಳ್ಳೆ ಕಾಮಿಡಿ ರಿಯಾಲಿಟಿ ಶೋ.
I hosted all kind of reality shows. ಮಕ್ಕಳ ಜೊತೆನೂ ಆಗಿದೆ, ಅವ್ರ ಅಮ್ಮಂದ್ರ ಜೊತೆನೂ ಆಗಿದೆ. ಯಾಕೆ ಗೊತ್ತಾ, ನಾನು ಮುಂಚೆ ಸೈ ಮಾಮ್ ಅಂತ ಮಾಡಿದ್ದೆ, ಅದು ಬರೀ ತಾಯಂದ್ರ ಶೋ ಅದು.
ಹಾ, ಕರೆಕ್ಟ್, ತಾಯಂದ್ರ ಶೋ.
ಸೊ ಈ ಸರಿ ನನ್ನ ಸೂಪರ್ ಸ್ಟಾರ್ ಮಕ್ಕಳ ಜೊತೆ ಇತ್ತು, ಎಲ್ಲರ ಜೊತೆ ಆಗೋದು.
ಎಸ್, ಆ್ಯಂಡ್ gicchigiligili ಅದೊಂಥರ ನಿಮ್ gicchigiligili is like
ಗಿಚ್ಚಿ ಗಿಲಿಗಿಲಿಗಿಂತ ಮುಂಚೆ ಮಜಾ ಭಾರತ ಅಂತ ಇತ್ತು, ಅದು it got me a very good name.
ಹಾ, ಮಜಾ ಬರುತ್ತಾ. S,
More than name, ನನಗೊಂಥರ ಕೆಲಸ ಯಾವತ್ತು ಕೆಲಸ ಅಂತ ಅನ್ನಿಸ್ದೇ ಇರೋವಂಥ ದಿನ ಅದು.
ಹಾ,
ಯಾಕೆಂದರೆ ಯೂಶ್ವಲಿ ನಮ್ಮ ಕೆಲಸ ನಿನಗೆ ಗೊತ್ತು, ನೋಡೋರು ಕಮೆಂಟ್ ಮಾಡೋದು ಭಾಳ ಈಸಿ, ಬಟ್ ದಿನದಲ್ಲಿ ಒಂದು 24 ಗಂಟೆ ನಿಂತ್ಕೊಂಡು ಮಾತಾಡಬೇಕು ಅಂದಾಗ ಭಾಳ ಕಷ್ಟ ಇದೆ ಅದು.
ಓಹೋ, ಆ ಎನರ್ಜಿ ಅಂತೂ
ಹಾಂ, ಮತ್ತೆ
ಹೌದು
ಆ್ಯಂಕರ್ಗಿರೋಂಥ ಎನರ್ಜಿ ನಾನು ಪರ್ಸ್ನಲಿ ನೋಡಿರೋದ್ರಿಂದ ಹೇಳ್ತಾ ಇರೋದು.
ಹೌದು,
ಯಾರಿಗೆ ಎನರ್ಜಿ ಇರುತ್ತೋ ಬಿಡುತ್ತೋ ಸೆಕೆಂಡ್ರಿ, ಆ್ಯಂಕರಿಗೆ ಎನರ್ಜಿ ಇಲ್ಲ ಅಂದರೆ ಯಾರಿಗೂ ಎನರ್ಜಿ ಇರೋದಿಲ್ಲ.
ಯಾರಿಗೂ ಇಲ್ಲ, ಟ್ರೂ.
ಸೊ ಅದು ನಮ್ಮ ಕಷ್ಟ ನಮಗೆ ಮಾತ್ರ ಗೊತ್ತಿರುತ್ತೆ. ಬಟ್ ಈ ಮಜಾ ಭಾರತ ಆಗಿರ್ಬೋದು, ಗಿಚ್ಚಿ ಗಿಲಿ ಗಿಲಿ ಆಗಿರ್ಬೋದು, ಈ ಶೋನಲ್ಲಿ ಏನು ನನಗೆ ಸ್ಟ್ರೈನ್ ಅಷ್ಟು ಗೊತ್ತಾಗಲ್ಲ.
ಹೌದು. ಹಾಂ.
ಯಾಕೆಂದರೆ ನಾನು ಎಂಜಾಯ್ ಮಾಡ್ತಾ ಇರ್ತೀನಿ ಅವ್ರ ಜೊತೆ.
ಹ್ಞೂ
ಆ ಸ್ಕಿಟ್ಗಳು ಅಲ್ಲಿ ನೋಡೋರ್ಗೆ ಎಷ್ಟು ಹೊಸದು, ನನಗೂ ಅಷ್ಟೇ ಹೊಸದು.
ಹ್ಞೂ
ನಾನು ಫಸ್ಟ್ ಟೈಮ್ ನೋಡ್ತಾ ಇರ್ತೀನಿ, ಏನು ಏನೋ ಮಾಡಿದ್ರಳಯ್ಯ, ಏನು ನಗ್ಸ್ತಾರಲ್ಲಯ್ಯ, ಏನು ಮಾಡ್ತಾರಲ್ಲಯ್ಯ, ಎಲ್ಲಿಂದನೋ ಎಗರ್ತಾರೆ, ಏನೋ ಬಟ್ಟೆ ಹಾಕೊಂಡ್ಬರ್ತಾರೆ.
ಎಸ್. ಹ್ಞೂ ಹ್ಞೂ
ಈಗ ನೀನೇ ಅಷ್ಟೇ ಸಡನ್ನಾಗಿ ಯಾವುದೋ ಒಂದು ಅಜ್ಜಿ ವೇಷದಲ್ಲಿ ಬಂದ್ಬಿಡ್ತಾ ಇದ್ದೆ, ಇನ್ನೊಂದು ಯಾವುದೋ ಹುಚ್ಚಿ ವೇಷದಲ್ಲಿ ಬಂದ್ಬಿಡ್ತಾ ಇದ್ದೆ.
ಯಾ.
ಒಂದ್ಸಲಿ ಫುಲ್ ನಗಿಸ್ತಾರೆ, ಒಂದ್ಸಲಿ ಫುಲ್ ಅಳಿಸ್ತಾರೆ. ಸೊ ನನಗೂ ಅಷ್ಟೇ ಒಂಥರ ಕ್ಯೂರಿಯಾಸಿಟಿ ಇರೋದು.
ಹ್ಞೂ
ಆ್ಯಂಡ್ ಮೋರ್ ದನ್ that, ನನಗೆ ಒಳ್ಳೆ ಕಂಪ್ನಿ, I got very good friends like you and ತುಂಬ ಜನ, ಸಾಕಷ್ಟು ಜನ ಹೊಸ ಫ್ರೆಂಡ್ಸ್ ಸಿಕ್ಕರು.
ಎಸ್,
ಆ್ಯಂಡ್ ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡೋಕ್ಕೆ ನಮ್ಮ ಶ್ರುತಿ ಅವರು, ನಮ್ಮ ಸಾಧು ಸಾರು, ಸೊ ಇವರೆಲ್ಲ.
ಹಾಂ, ಸಾಧು ಕೋಕಿಲ ಸರ್, ಸೃಜನ್ ಲೋಕೇಶ್ ಸರ್
ಆಮೇಲೆ
Srujan.
ಎಲ್ಲರೂ.
ಅಫ್ಕೋರ್ಸ್ ಸೃಜನ್ ಅವ್ನು ಬೇರೆ ಲೀಗ್ ಅವನು. ಅಂದರೆ ನಮ್ಮ ಟೆಲಿವಿಷನ್ ಅಂಬರೀಷ್ ಅವನು, ಹಂಗೆ ಅವನು ಟೆಲಿವಿಷನ್ ಅಂಬರೀಷ್ ಅಂದರೆ that is Srujan Lokesh.
ನೈಸ್ ಅಲ್ಲ, ನೈಸ್ ಟ್ಯಾಗ್.
ಎಲ್ಲಾರು ಗುಡ್ಡೆ ಹಾಕೊಂಡು, ಎಲ್ಲಾರು ಖುಷಿ ಪಡಿಸ್ಕೊಂಡು, ಎಲ್ಲ ಅಂತ he is in a different league.
ಹೌದು ಹೌದು, ವೆರಿ ಟ್ರೂ. Yeah.
So but ಇವರೆಲ್ಲ ನಮಗೆ ಒಂಥರ ಆ ಕಂಫರ್ಟ್ ಝೋನ್ ಕೊಟ್ಟಿದ್ದಕ್ಕೆ ಕೆಲಸ ಸ್ಟ್ರೆಸ್ಫುಲ್ ಆಗಿಲ್ಲ ಅಷ್ಟೆ.
ಆ್ಯಂಡ್ ಆ್ಯಕ್ಚುಲಿ ಕೋವಿಡ್ ಆದಮೇಲೆ ನೀವು ಒಂಥರ ಒಂದು ಬಿಗ್ ರಿಯಾಲಿಟಿ ಶೋ ಅಂತ ಮಾಡಿ gicchigiligili ಸ್ಟಾರ್ಟ್ ಆಯಿತು.
ಹೌದೌದು
ಆ್ಯಂಡ್ ಎಷ್ಟೊಂದು ಜನಕ್ಕೆ ಆ ಒಂದು ಎಂಟರ್ಟೈನ್ಮೆಂಟ್ ಮಿಸ್ ಆಗಿತ್ತು. ಫಸ್ಟ್ ಆಫ್ ಆಲ್ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಗೆ ಒಂದು ಹೊಡೆತ ಬಿದ್ದಿತ್ತು, ಅದ್ರ ಮೇಲೆ ನಮಗೆಲ್ರಿಗೂ ಒಂಥರ ಬ್ಯಾಕ್ ಟು ನಾರ್ಮಲ್ ವರ್ಕ್ ಅಂತ ಸ್ಟಾರ್ಟ್ ಆಯಿತು.
ಹೌದು.
ರಿಯಾಲಿಟಿ ಶೋಲಿ ನೀವು ಎಷ್ಟೊಂದು ರಿಯಾಲಿಟಿ ಶೋಲಿ ವರ್ಕ್ ಮಾಡಿದ್ದೀರಾ, ನೀವು ಹೆಂಗೆ ಆ ಎಕ್ಸ್ಪೀರಿಯನ್ಸನ್ನು ಒಂದು 4 ಸಾಲಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀರಾ? ಆ್ಯಂಡ್ ನಿಮ್ಮ ಫೇವ್ರೆಟ್ ನೀವು ಹೋಸ್ಟ್ ಮಾಡಿರೋ ಶೋ ಯಾವ್ದು? ಕಂಟೆಸ್ಟೆಂಟ್ಸ್ನೆಲ್ಲ ನೆನೆಸ್ಕೊಂಡು ಫೇವ್ರೆಟ್ ಯಾವ್ದು ಹೇಳಿ?
Correct, ನಾನೇ ನೆನಪು.
ಗೊತ್ತು ತುಂಬ ಕಷ್ಟ ಅಂತ, ಬಟ್ ಸ್ಟಿಲ್ ತುಂಬ ಮನ್ಸಿಗೆ ಹತ್ತಿರ ಇರೋದು ಯಾವುದು?
ಹೌದು, ನಾವಿಬ್ರು ಇಲ್ಲೇ ಇದ್ದೀವಿ ಬೇರೆ.
ಓಕೆ, ಫೇವ್ರೆಟ್ ಶೋ ಕಷ್ಟನೇ ಅದು.
ಅದು ಯಾವುದಾದ್ರೂ ಇರಲಿ.
ಅಫ್ಕೋರ್ಸ್ ಎಲ್ಲದನ್ನು ನಾನು ತುಂಬ ಇಷ್ಟಪಟ್ಟೆ ಮಾಡಿದ್ದೀನಿ, ಇಲ್ಲ ಅಂತಿಲ್ಲ. ನನಗೆ ತುಂಬ ಇಷ್ಟವಾದಂಥ ಎರಡು ಶೋ ಇದೆ.
ಓಕೆ.
ಒಂದು ಪುಟಾಣಿ ಪಂಟ್ರು ಅಂತ ಒಂದು ಶೋ ಮಾಡಿದ್ದು, ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು ನನಗೆ ಅದು.
ಯಾ.
ಫಸ್ಟ್ ಆ್ಯಕ್ಚುಲಿ ಮಕ್ಕಳ ಜೊತೆ ಶುರು ಮಾಡಿದ್ದೆ ಆ ಶೋ, ಅದ್ಭುತ ಮಜಾ ಆಯ್ತು ಅದು.
ಹ್ಞೂ ಹ್ಞೂ ಹ್ಞೂ
ಸುವರ್ಣ ಚಾನಲಲ್ಲಿ ಬಂದಿತ್ತು ಅದು. ಅದಕ್ಕಿಂತ ಮುಂಚೆ ಆ್ಯಕ್ಚುಲಿ 3 ಶೋ ಇದೆ.
ಹ್ಞೂ
ನನ್ನ ಟೆಲಿವಿಷನ್ಗೆ ಎಂಟ್ರಿ ಅಂತ ತಗೊಂಡಿದ್ದೆ ನಾನು, ಸುವರ್ಣ ನ್ಯೂಸಲ್ಲಿದ್ದೆ ನಾನು.
ಹಾಂ.
ಅಲ್ಲಿ ಒಂದು ಸಿನಿಮಾ ಹಂಗಾಮ ಅಂತ ಶೋ ಮಾಡ್ತಾಯಿದ್ದೆ. So that is my all time favourite show.
ಯಾ,
ಯಾಕಂದರೆ ಆವಾಗಲೇ ನನಗೆ TV ಅಂದರೆ ಓ ಹೀಗ ಅಂತ ಗೊತ್ತಾಗಿದ್ದು.
ನೀವು ಫಸ್ಟ್ ಕ್ಯಾಮ್ರಾ ಫೇಸ್ ಮಾಡಿದ್ದಲ್ಲೇ?
ಹೌದೌದೌದು, ಟೆಲಿವಿಷನ್ ಅಂದರೆ ಅದೇ.
ಓಕೆ. ಹ್ಞೂ.
ಸೊ ಅದಾದಮೇಲೆ ಆಲ್ ಟೈಮ್ ಫೇವ್ರೆಟ್ ಅಂದರೆ ಗಿಚ್ಚಿ ಗಿಲಿ ಗಿಲಿನೇ.
ಯಾವ ಸೀಸನ್ ಯಾವುದು?
ಸೀಸನ್ 2.
ಇಲ್ಲ ಇಲ್ಲ, gicchigiligili ಅಂದರೆ ಒಂದೇ ವಿಲ್
ಒಂದೇ ಸೀಸನ್ 1 is always
ಇಲ್ಲ, ಅಫ್ಕೋರ್ಸ್ ಇದು ಒಂದು ಶೋ ಅಂತಲ್ಲ, ಯಾವುದೇ ಶೋ ಆಗಲಿ season 1 is always best.
ಎಲ್ಲ ಶೋನು. ಹ್ಞೂ.
So of course ನನಗೂ ಸೀಸನ್ 1 ಬೆಸ್ಟ್ ಅನ್ನೋಕ್ಕಿಂತ it was very special and ಒಂಥರ ವಿಚಿತ್ರ ಅದು ನನಗೆ. ಯಾಕೆಂದರೆ ನನ್ನ ಹೆಂಡ್ತಿನೇ ಅದರಲ್ಲಿ ಕಂಟೆಸ್ಟೆಂಟು, ನಾನೇ ಅವಳನ್ನ ಬಂದ್ಬಿಟ್ಟು ಒಳ್ಳೆ ಮಗುನ ಬಿಟ್ಟು ಹೋದಂಗೆ ಬಿಟ್ಟು ಹೋಗಿದ್ದೀನಿ. ಬಿಟ್ಟು ಹೋಗ್ಬಿಟ್ಟು ಓಕೆ ಆಲ್ the best ಅಂದ್ಬಿಟ್ಟು ಹೋಗಿದ್ದೀನಿ.
4 ವಾರ ಬಿಟ್ರೆ.
ಒಂದು 4 ವಾರ ಬಿಟ್ಬಿಟ್ಟು ಇಲ್ಲ ಇಲ್ಲ ಬನ್ನಿ ಬನ್ನಿ ನೀವೇ ಆ್ಯಂಕರು ಅಂದರು. ಏ ನಾನೇ ಆ್ಯಂಕರ್ ಇದ್ಯಾಕೆ ಅಂತ. ಏ ಇಲ್ಲ ಇಲ್ಲ ನೀವೇ, you are the man ಅಂದರು.
ಯಾರ್ I think ಯಾರ್
ಹಾಂ ಓಕೆ ಅಂದೆ. ನಿಜವಾಗ್ಲೂ ನಾನು ಲೈಫಲ್ಲೇ ಫಸ್ಟ್ ಟೈಮ್ ಆ ಥರ ಕಷ್ಟಪಟ್ಕೊಂಡು ಮಾಡಿರೋ ಶೋ ಅಂದರೆ ಅದೊಂದೇ. ಯಾಕಂದ್ರೆ ಬೇರೆ ಥರ ಏನು ಇಷ್ಟ ಬಂದಾಗ ಮಾತಾಡ್ಕೊಂಡು ಹೋಗ್ತಾ ಇರ್ತೀನಿ.
ಹ್ಮ್
ಈಗ ನನಗೇನು ಗೊತ್ತಾ, ಕೆಲಸ ಅಂತ ಬಂದಾಗ ಹೆಂಡ್ತಿ ಅದು ಇದು ಅಂತೆಲ್ಲ ನಂಗೆ ಆಗಲ್ಲ. ಸೊ ಇವಳು ಚೆನ್ನಾಗಿ ಮಾಡಿದ್ರೆ ಚೆನ್ನಾಗಿಲ್ಲ ಅಂತೀನಿ.
ಹ್ಮ್ ಹ್ಮ್.
ಇವಳು ಅಲ್ಲೇ ಅಲ್ಲೇ ಸೆಟಲ್ ಕೂತ್ಕೊಂಡು ಏ ಓ ಅಂತೆಲ್ಲ ನೋಡು. ನಾನು ಯಾವ ಇದು ಯಾವ್ಯಾವ ಕರ್ಮ ಇದು, ಮನೆಗೆ ಹೋದಾಗಂತೂ ಇರ್ತಿತ್ತು, ಇಲ್ಲಿ ಸೆಟಲ್ ಶುರು ಆಯ್ತಲ್ಲ ಅಂತ. ಆಮೇಲೆ ಆಮೇಲೆ ಇವಳು ಚೆನ್ನಾಗಿ ಮಾಡಿದಾಗ ಅಲ್ಲೇ ಅಷ್ಟು ಖುಷಿನೂ ಆಗ್ತಾಯಿತ್ತು. ಯಾವುದೋ ಒಂದ್ಸಲಿ ಒಂದು ಅಜ್ಜಿ ರೋಲ್ ಹಾಕಿದ್ಲು ಇವಳು, full ಹೌದಾ?
ಹೌದು, I guess ಸ್ಕಿಟ್ಟಲ್ಲೇ. ಹೌದು.
ಫುಲ್ ಉಮಾಶ್ರೀ ಥರ ಎಲ್ಲ ಬಂದಿದ್ಲು, ಫುಲ್ಲು ಸುಕ್ ಸುಕ್ಕಾಗಿ ಬಂದಿದ್ಲು, ಫುಲ್ ಗೂನ್ ಬೆನ್ನು, ಇಡೀ ಸ್ಕಿಟ್ ಹಿಂಗೆ ಇದ್ಲು.
ಯಾ, ಹೌದು
ನಂಗೆ ಆ ಕಮಿಟ್ಮೆಂಟು, ಆ ಡೆಡಿಕೇಶನ್ ಎಲ್ಲ ಸಖತ್ ಇಷ್ಟ, ತುಂಬ ಅಪ್ರಿಷಿಯೇಟ್ ಮಾಡಿದ್ದೆ.
ಹೌದು.
ಇನ್ನೊಂದಿನ ಏನೋ ಸಡನ್ ಮೀಸೆ ಹಾಕೊಂಬಂದ್ಬಿಟ್ಟಿದ್ಲು, ಫುಲ್ ಅದೇನೋ ರೋಲ್ ರಿವರ್ಸಲ್,
ಯಾ,
ರೋಲ್ ರಿವರ್ಸ್
ಏ ನೀನು
ಅದು ನನ್
ನಾವೆಲ್ಲ
ಬೇರೆ ಗಡ್ಡ ಗಿಡ್ಡಲ್ಲ ಹಾಕೋನೆ, ಹಾಂ
ಯಾ,
ನಮ್ಮ ಸ್ಕಿಟ್ ಅದು.
ಕರೆಕ್ಟು. ಸೊ ಆ ಥರ ಎಲ್ಲ ನೋಡಿದಾಗ ಒಂಥರ
ನಮ್ ಸ್ಕಿಟ್. ಯಾ.
ಮನೇಲಿ ಹೆಂಡತಿಯಾಗಿ ನೋಡೋಕ್ಕೋ, ನನ್ನ ಎದುರುಗಡೆ ಒಂದು ಕಂಟೆಸ್ಟೆಂಟ್ ಆಗಿ ನೋಡೋಕ್ಕೋ, and I can't be partial because ನಾನು ಅದು ನಿರೂಪಣೆ ಮಾಡೋದು ಅಷ್ಟೇ ನನ್ನ ಕೆಲಸ.
S. ಹ್ಮ್
ಇವ್ರನ್ನ ಮೇಲೆ ಹತ್ಬೇಕು, ಇವ್ರನ್ನ ಕೆಳಗೆ ಇಡ್ಬೇಕು, ಅದು ನನ್ನ ಕೆಲಸನೇ ಅಲ್ಲ. ಸೊ ನನ್ನ ಹೆಂಡತಿ ಚೆನ್ನಾಗಿ ಮಾಡಿಲ್ಲ, ಚೆನ್ನಾಗಿ ಮಾಡಿಲ್ಲ, ಜಡ್ಜಸ್ ಏ ಇಲ್ಲ ಕಣವ ನೀನು ಸುಮಾರಾಗಿ ಮಾಡಿದೆ, you have to ಏನೋ ಚೆನ್ನಾಗಿ ಇಂಪ್ರೂವ್ ಆಗಲೇಬೇಕು ಅಂತ ಅವ್ರನ್ನ ಉಗಿತಾ ಇದ್ದಾಗ, ಇವಳು ಓಕೆ ಅಂತ ಅಳ್ತಾ ಇದ್ದಾಗ ನಾನೇನು ಮಾಡೋಕ್ಕಾಗಲ್ಲ.
ಹ್ಮ್
ಹೌದು, ಏನು ಮಾಡೋಕ್ಕಾಗಲ್ಲ. ಅದೇ ಅವ್ರು ಹೊಗಳಿದಾಗ ಸಿಕ್ಕಾಪಟ್ಟೆ ಖುಷಿ ಆದಾಗ ನಾನು ಖುಷಿ ಆಗ್ತಾಯಿದ್ದೆ. ಸೊ ಒಂಥರ ನಂಗೆ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಕೊಟ್ಟಂಥ ಶೋ ಅದು. ಯಾ gicchigiligili
ಎಸ್ ಎಸ್. ಆ್ಯಂಡ್ ನೀವು ಅವರು ಆ್ಯಂಕರಿಂಗ್ ಮಾಡಿರೋದೆಲ್ಲ ನೋಡಿದ್ದೀರಾ, ನಿಮಗೆ ತುಂಬ ಇಷ್ಟ ಆಗೋ ಕ್ವಾಲಿಟಿ ಏನು ಅವರು ಆ್ಯಸ್ ಅನ್ ಆ್ಯಂಕರ್ ನೋಡಿದಾಗ?
ಕ್ವಾಲಿಟಿ ಅಂದರೆ HDನೇ.
ಆ್ಯಂಡ್ ನೀವೇನಾದ್ರು ಜಡ್ಜ್ ಮಾಡೋದಾದರೆ ಹೆಂಗೆ ಜಡ್ಜ್ ಮಾಡ್ತೀರಾ?
ನಾನು ಆ್ಯಕ್ಚುಲಿ ನನಗೆ ಕರ್ನಾಟಕದ ಟಾಪ್ ಮೋಸ್ಟ್ ಆ್ಯಂಕರು ನನ್ನ ಗಂಡನೇ. ನನಗೆ ಫಸ್ಟ್ ಬರೋದು ಅವನೇ.
ಎಸ್,
ನನಗೆ ಅವನಂದ್ರೇ ಇಷ್ಟ. ಅವನು ಏನು ಅವ್ನ ಸ್ಟೇಜ್ ಮೇಲೆ ಇದ್ದಾಗ ಇವ್ ನನ್ನ ಗಂಡನೇ ಅಂತ ನನಗೆ ಎಷ್ಟೊಂದು ಸರಿ ಏನು ಕ್ವಶನ್ ಮಾಡ್ತಾರೆ ಅನ್ಸುತ್ತೆ ಗೊತ್ತಾ?
ಇದ್ಯಾಕೆ ಹಿಂಗೆ ಅಂದ್ಬಿಟ್ಟೆ?
ಇಲ್ಲ, ಒಂಥರ ಖುಷಿಗೆ ಹೇಳ್ತಿರೋದು,
ಅದರ ಖುಷಿಗೆ ಅದ.
ಹಂಗೆ ಹೇಳ್ದ?
ಈ ನನ್ನ ಗಂಡ ಆ್ಯಂಕರ, ನನ್ನ ಗಂಡನ ಇಷ್ಟು ಜನ ಇಷ್ಟಪಡ್ತಾರ ಅಂತ ಬಿಟ್ಟು ತುಂಬಾ ಖುಷಿ ಆಗುತ್ತೆ ನನಗೆ.
ಎಸ್, ಯಾ.
ಅವನ ಆ್ಯಂಕರಿಂಗ್ ಬಗ್ಗೆ ನಾನು ಜಡ್ಜ್ ಮಾಡೋದು ತುಂಬ ತಪ್ಪು.
ಖಂಡಿತವಾಗ್ಲೂ ತಪ್ಪದು.
ಹೌದು
ಇದೆ ಮತ್ತೆ ಈಗ ನಾನು ನಿನ್ನ ಭರತನಾಟ್ಯ ಜಡ್ಜ್ ಮಾಡೋಕ್ಕಾಗತ್ತಾ?
ಹೌದು, ಮಾಡೋಕ್ಕಾಗಲ್ಲ, ಅದಕ್ಕೆ ಮಾಡಲ್ಲ.
ಅಷ್ಟೇ ಮತ್ತೆ
ನೀವು ಇಷ್ಟು ಚೆನ್ನಾಗಿ ಆ್ಯಂಕರಿಂಗ್ ಮಾಡೋದಕ್ಕೆ ಮತ್ತೊಂದು ಕಾರಣ ಯಶು ಅವರ ಕುಕ್ಕಿಂಗ್.
ಇಲ್ಲ, ಆ್ಯಂಕರಿಂಗಿಗೂ ಅದಕ್ಕೂ ಸಂಬಂಧನೇ ಇಲ್ಲ.
ಇಲ್ಲ, ಮನೇಲಿ ನೀವು ಪೌಷ್ಟಿಕ ಆಹಾರ, ರುಚಿಕಟ್ಟಾದ ಆಹಾರ ತಿನ್ಕೊಂಡು ಶೂಟ್ಗೆ ಹೋಗ್ತೀರಾ, ವರ್ಕ್ ಮಾಡ್ತೀರಾ.
ಅದು ಇಲ್ಲ ಅಂದರೆ ನಾನು
ಆ್ಯಂಡ್ ಯಶುಗೂ ಆ್ಯಕ್ಚುಲಿ ಕುಕ್ಕಿಂಗಲ್ಲಿ ಇಂಟ್ರೆಸ್ಟ್ ಇದೆ.
ಹೌದು.
ಇಲ್ಲ, ನಾನು ಆ್ಯಂಕರಿಂಗಿಗೂ ಅದಕ್ಕೂ ಸಂಬಂಧ ಇಲ್ಲ.
ಇದೆ ಇದೆ.
ಏ ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ. ಅದು ಇಲ್ಲಿ ಸೆಟ್ಟಲ್ಲ ಊಟ ಮಾಡೋದು ನಾನು. ಮದುವೆ ಆಗಿ ಆ್ಯಕ್ಚುಲಿ ನಿಜವಾಗಿ ಏನು ಗೊತ್ತಾ, ಮಜಾ ಏನು ಗೊತ್ತಾ, ಇದು ಆ್ಯಕ್ಚುಲಿ ಆಡಿಯನ್ಸ್ಗೆ ಹೇಳ್ಬೇಕು ನಾನು.
ಮನೇಲಿ ಊಟ ಮಾಡಲ್ವಾ ನೀವು? ಹ್ಮ್
ಮದುವೆ ಆಗಿ ಹೊಸ್ತ್ರಲ್ಲಿ ಒಂದು 3-4 ತಿಂಗಳು ಅನ್ಕೋ, ಸೆಟ್ಟಲ್ಲಿರೋಲ್ಲ ಗಾಬರಿ ಆಗ್ಬಿಟ್ರು.
ಹ್ಮ್.
ನಾನು ಸೆಟ್ ಊಟ ಬೇಡಪ್ಪ ಅಂತ ಫೋನ್ ಮಾಡಿ ಹೇಳ್ತಾ ಇದ್ದೆ. ಯಾಕಂದರೆ ಒಂದು ಬುಟ್ಟಿನಲ್ಲಿ ಬಾಕ್ಸಸ್, ಇಲ್ಲಿ ಸೌತೆಕಾಯಿ, ಇಲ್ಲಿ ಇದು, ಇಲ್ಲಿ ಮೊಳಕೆ ಕಾಳು, ಅಲ್ಲಿ ಸಾರು, ಸಾಂಬಾರು, ಇಲ್ಲಿ ಹುಳಿ, ಅನ್ನ ಹಿಂಗಾಕೊಡೋಳು ಸೆಟ್ಗೆ.
So sweet. ಹ್ಮ್.
ಇಲ್ಲ ನೋಡು ನಿಮ್ಗೆ ಹಿಂಗೆಲ್ಲ ಆಚೆ ತಿನ್ಬೇಡ, ಹಂಗೆ ಹಿಂಗೆ ಅಂತ. ನಾನು ಮೈ ಗಾಡ್ ಅಂತ ಫುಲ್ಲು. ಆಮೇಲೆ 4 ತಿಂಗಳಾದ್ಮೇಲೆ ನೆಕ್ಸ್ಟ್ ಏ ತಿನ್ಕ ಹೋಗಲಿ ಅಂತ ಅಷ್ಟೇ.
ಏ ಹಂಗೇನಿಲ್ಲ, Is like ಇನ್ನು ಟೈಮಿಂಗ್ಸ್ ಬೇರೆ ಆಗುತ್ತೆ, ನೀನೇನು ಟೆನ್ಷನ್ ತೊಗೊಂಬೇಡ, ಆರಾಮಾಗಿ ನಾನು ನನ್ನ ಪಾಡಗಲ್ಲಿ ತಿಂತೀನಿ, ನೀನೇನು ಟೆನ್ಷನ್ ತೊಗೊಂಬೇಡ ಅಂತ ಬಿಟ್ಟು ಸುಮ್ಮನೆ ಆಗ್ತಿದ್ದೆ.
ಇಲ್ಲ ಯಶು, ನಾನು ನಂಬಲ್ಲ.
ನಾನು ಹೇಳೋದೇ ಕಾಯ್ತಾ ಇದ್ಲು, ಬಿಟ್ಬಿಟ್ಲ.
ಏನಿಲ್ಲ. ಬಟ್ ಇವಾಗಲೂ ನಿಂಗೆ ಗಿಚ್ಚಿ ಗಿಲಿಗಿಲಿದಕ್ಕೆಲ್ಲ
ಇವಾಗ್ಲೂನುವೆ.
ಇವಾಗಲೇ ಹೌದೌದು, ಸುಮ್ಮನೆ ಯಾಕೆ
ಹೋದಾಗ
ಯಾ,
ಬೇರೆಯವ್ರ ಮುಂದೆಲ್ಲ ಹಂಗೆ ಬಿಟ್ಕೊಡಲ್ಲ. ಅಫ್ಕೋರ್ಸ್
This is too much ನನಗೆ.
ಇಲ್ಲ, ಬಟ್ ಏನು ಗೊತ್ತಾ ಫ್ಯಾಕ್ಟ್ ಅಂದರೆ,
ನಾವ್ ಈ ಥರ ನೀವು ಸುಳ್ಳು ಹೇಳೋಕ್ಕಾಗಲ್ಲ, ನಾವು Instagram ಫಾಲೋ ಮಾಡ್ತೀವಿ ನಿಮ್ಮನ್ನ. ಹಬ್ಬಕ್ಕೆಲ್ಲ ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರೆ ಯಶು ಅವರು.
ಅವೆಲ್ಲ ಮಾಡ್ತೀನಿ.
ನಾನು ಅದನ್ನೇ ಹೇಳಕ್ಕೆ ಹೊರಟೆ ಇವಾಗ. ಆ್ಯಂಕರಿಂಗಿಗೂ ಅದಕ್ಕೂ ನಮ್ಮ ತಾಯಣೆಗೂ ಸಂಬಂಧ ಇಲ್ಲ. ಬಟ್ ಫ್ಯಾಕ್ಟ್ ಏನು ಅಂದರೆ ಅದ್ಭುತವಾದ ಅಡುಗೆ ಮಾಡ್ತಾಳೆ ಅವಳು.
ಹ್ಮ್.
ಪ್ರಾಬ್ಲಮ್ಮು ಆಗಿದೆ ಅದರಿಂದ ನನಗೆ ಎಲ್ಲೂ ಇಷ್ಟ ಆಗ್ತಾಯಿಲ್ಲ ನನಗೆ ಇವಾಗ.
ಯಾವ ಥರ?
ಯಾಕೆಂದರೆ ಮನೆಯಲ್ಲಿ ಇವಳು ಚೆನ್ನಾಗಿ ಅಡುಗೆ ಮಾಡಾಕೋದ್ರಿಂದ ಎಲ್ಲಿ ಹೋದ್ರು ನಂಗೆ ಅಯ್ಯೋ ನನ್ನ ಹೆಂಡತಿ ಕೈ ರುಚಿ ಇಲ್ವೇ, ಅವಳೇ ಚೆನ್ನಾಗಿ ಮಾಡ್ತಾಳಲ್ಲ ಅಂತ.
Yeah.
ಮಜಾ ಅಂದರೆ ಇವ್ರ ಅಮ್ಮನೇ ಹೇಳ್ತಾರೆ, ಏ ನನಗಿಂತ ನೀನೇ ಚೆನ್ನಾಗಿ ಮಾಡ್ತೀಯ ಕಣೆ ಅಂತಾರೆ. ತುಂಬ ಚೆನ್ನಾಗಿ ಮಾಡ್ತಾಳೆ. ಆಮೇಲೆ ನನ್ನ ಮನೇಲಿ ಇವಳೊಂಥರ ಅನ್ನಪೂರ್ಣೇಶ್ವರಿ ಇದ್ದಂಗೆ. ಯಾರೇ ಫ್ರೆಂಡ್ಸ್ ಬಂದರು ಫಸ್ಟು ಹೊಗಳೋದು ಇವಳನ್ನೇ.
ಹ್ಮ್.
ಯಾಕಂದರೆ ಎಂಥ ಹೊತ್ತಲ್ಲಿ ಬಂದರು ಅದೊಂದು ನಿಜವಾದ ಪುಣ್ಯ ಮಾಡಿದ್ದೀನಿ ಇವಳು ಕಟ್ಕೊಳ್ಳೋಕೆ. ಎಷ್ಟು ಲೇಟಾಗಿ ಬಂದರು, ಎಷ್ಟೊತ್ತಿಗೆ ಬಂದರು, ಏನೇ ಮಾಡಿದ್ರು ಇವಳು ಮಲಗಿದ್ರು ಬೈಕರಿ ಎದ್ದು ಬಂದ್ಬಿಟ್ಟು ಅಡುಗೆ ಮಾಡಿ ಅವ್ರಿಗೆ ಊಟ ಬಡಿಸೇ ಕಳಿಸೋದು. ಸೊ ಅದೊಂದು ಖುಷಿ ಇದೆ. ನಮ್ಮ ಮನೇಲಿ ಊಟ ಮಾಡಿದವರೆಲ್ಲರೂ ಅದ್ಭುತ ಅಂತ ಹೇಳ್ತಾರೆ. ಸೊ ಯಾ, ಇನ್ನವೇ ನಂಗೆ ಅದೊಂಥರ ಆ ಥರನೇ ಹೆಂಡತಿ ಬೇಕಾಗಿತ್ತು. ಯಾಕೆಂದರೆ ಬರೀ ನಾವು ನಮ್ಮನೆ ಅಷ್ಟೇ ಅಲ್ಲ, ನಮ್ಮ ಮನೆಗೆ ಯಾರೇ ಬಂದರೂ ಅವರು ಖುಷಿಯಾಗಿ ಆಚೆ ಹೋಗ್ಬೇಕು. ಅತಿಥಿ ದೇವೋಭವ ಅನ್ನೋದು ನಾನು ತುಂಬ ಫಾಲೋ ಮಾಡ್ತೀನಿ. ಅದೇ ಕಾರಣಕ್ಕೆ ನಾನು ರೆಸಾರ್ಟ್ ಓಪನ್ ಮಾಡಿರೋದು.
ಹ್ಮ್.
ಸೊ ಹಾಗಾಗಿ ಅಮ್ಮ
ಟೈಮಿಂಗ್ ಅದು ನನ್ನ ನೆಕ್ಸ್ಟ್ ಕ್ವೆಶನ್ ಅದೇ ಇತ್ತು.
ಅಲ್ಲ, ಅದಕ್ಕೋಸ್ಕರನೇ. ಸೊ ಬಂದವರೆಲ್ಲ ಖುಷಿಯಾಗಿರ್ಬೇಕು.
Yeah.
ನಾವು ಬದುಕಿದ್ದಾಗ ಏನು ಮಾಡ್ತೀವಿ ಅಂದರೆ ನಮ್ಮ ಒಳ್ಳೆ ಒಂದಷ್ಟು ಕಾರ್ಯಗಳನ್ನ ಬಿಟ್ಟೋಗೋದಷ್ಟೇ. ನಾವು ಹೋದ್ಮೇಲೆ ಕಾರ್ಯಗಳು ಬೇರೆಯವ್ರು ಮಾಡ್ತಾರೆ, ಬಟ್ ಏನಂದ್ರೆ ಬೈಕೊಂಡು ಮಾಡಬಾರ್ದು.
Yeah.
ಥೋ ಇಂಥವ್ನಪ್ಪ ಇದ್ದ ಇಂಥವಳಿದ್ಲು ಅದು ಏನು ಮಾಡೋದು. ಬಟ್ ಇವಾಗ ನಾವು ಹೋದ್ರೆ ನಾಲ್ಕು ಜನ ನಿಜವಾಗ್ಲೂ ಕಣ್ಣೀರು ಹಾಕ್ಬೇಕು. ಏ ಮನೆಗೆ ಹೋದಾಗೆಲ್ಲ ಊಟ ಹಾಕ್ತಾಯಿದ್ರಪ್ಪ, ಮನೆಗೆ ಎಷ್ಟು ಚೆನ್ನಾಗಿ ಮಾತಾಡ್ತಾರಪ್ಪ, ಎಷ್ಟು ಚೆನ್ನಾಗಿ, ಆ ಥರ ಒಂಥರ ಮನ್ಸಾರ ಮಾತಾಡ್ತಾರೆ ಸಾಕು ನಂಗೆ ಅದೇ.
Hmm.
ಸೊ ಇವಳಿಗೂ ಅದನ್ನೇ ಹೇಳಿದ್ದೀನಿ, ಇವಳು ಅದನ್ನೇ ಫಾಲೋ ಮಾಡ್ತಾಳೆ.
Yeah.
So ಅಲ್ವಾ ಅಮ್ಮ,
ಹೌದು
ಆ್ಯಂಡ್ ನಿಮ್ಮ ಮನೆಗೆ ಬಂದಾಗ ಒಳ್ಳೆ ಊಟ ಸಿಗುತ್ತೆ, ತಿಂಡಿ ಸಿಗುತ್ತೆ, ಹಾಗೆ ನಮ್ಮ ಪ್ರೀತಿಯ ಹ್ಯಾಪಿ ಪ್ರೀತಿ ಕೂಡ ಸಿಗುತ್ತೆ.
ಹೌದೌದು
ನಿಮ್ಮ ಪ್ರೀತಿಯ ಹ್ಯಾಪಿ ಅದು.
ಹ್ಯಾಪಿಯೆಸ್ಟ್ ಪ್ರೀತಿ ಸಿಗುತ್ತೆ. ಹೌದು
ಆ್ಯಂಡ್ ಅದು ಒಂದು ಮಗು ಆದರೆ ನಿಮ್ಮ ಬೆಟ್ಟ ಗುಡ್ಡ ರಿಟ್ರೀಟ್ ಇನ್ನೊಂದು ಮಗು ಥರ ನಿಮಗೆ.
ಹೌದು.
ಹೌದು.
ಅದನ್ನು ನೋಡ್ಕೊಳ್ಳೋದನ್ನು it's not at all an easy task. And ನೀವಿಬ್ಬರು ಕೂಡ as a pair, as a partnership ಥರ you working towards it.
ಹ್ಞೂ ಹ್ಞೂ
ಈ ಫಸ್ಟ್ ಥಾಟ್, ಈ ಐಡಿಯಾ ಬಂದಿದ್ದು ಯಾರಿಗೆ ಈ ಥರ ಒಂದು ರಿಟ್ರೀಟ್ ಸ್ಟಾರ್ಟ್ ಮಾಡ್ಬೇಕಂತ?
ಅಲ್ಲಿ ಈ ಥರ ಹುಚ್ಚುತನ ನಮಗೆ ಬರೋದು.
ಓಕೆ.
ಸೊ ನಾನೇ ದೊಡ್ಡ ಹುಚ್ಚ ಅಂದರೆ ನನ್ನ ಜೊತೆ ಇನ್ನೊಬ್ಬ ಹುಚ್ಚ ಸೇರ್ಕೊಂಡ.
ಹ್ಮ್.
ನಾನು ನನ್ನ ಫ್ರೆಂಡ್ ಸುಮ್ಮನೆ ಮಾತಾಡ್ತಾ ಇದ್ವಿ. ಅಫ್ಕೋರ್ಸ್ ನಾವು ಒಂದು ತಂಪಾದ ಪಾನೀಯ ಕುಡಿತಾ, I think we are having grape juice,
ಹ್ಮ್. Okay.
ಹೀಗೆ ಒಂದು ವೈಲ್ಡೆಸ್ಟ್ ಥಾಟ್ ಮಾತಾಡ್ತಾ ಇದ್ವಿ.
ಹ್ಮ್. ಹಾಂ.
ಬಟ್ ಏನಂದರೆ ನನಗೆ ಇವಳಿಗೆ ಒಂದು ಆಸೆ ಇತ್ತು, ಇವಳಿಗೆಲ್ಲ ನನಗೆ ಆಸೆ ಇತ್ತು ಆ್ಯಕ್ಚುಲಿ.
ಹ್ಮ್.
ನಂಗೂ ಇತ್ತು
ಎಲ್ಲ ನಾವು ಹೋದಾಗ ಈ ಥರ ನಮ್ಮದೇ ಒಂದು ಮನೆ ಮಾಡ್ಕೋಬೇಕು, ಬೆಟ್ಟದ ಮೇಲೆ ಇರಬೇಕು.
ಹ್ಮ್.
ಚಿಕ್ಕ ವಯಸ್ಸಿಂದ ಆ ಕವನಗಳನ್ನ ವಚನಗಳನ್ನೆಲ್ಲ ಕೇಳಿದೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಹುಲಿ
ಬೆಟ್ಟದ ಮೇಲೊಂದು ಮನೆ ಮಾಡಿ.
ಹ್ಮ್.
ಕರಡಿಗಳಿಗೆ ಹೆದರಿದ್ರೆ ಎಂತ ಅಂತಲ್ಲ. ಏ ಇದು ಹೆಂಗೆ ಗುರು ಇದೆ ವಚನ, ನಿಜ ಆ್ಯಕ್ಚುಲಿ ಬೆಟ್ಟದ ಮೇಲೆ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ, ನಿಜವಾಗ್ಲೂ ಕಾಡು ಪ್ರಾಣಿಗಳೆಲ್ಲ ಮನೆ ಮುಂದೆ ಓಡಾಡ್ಕೊಂಡಿದ್ರೆ ಹೆಂಗಿರುತ್ತೆ. ಇವೆಲ್ಲ ನನ್ನ ಚಿಕ್ಕ ವಯಸ್ಸಿಂದ ವೈಲ್ಡ್ ಥಾಟ್ ಅದು. ತುಂಬ ಟ್ರಾವೆಲ್ ಮಾಡ್ತೀವಿ ನಾನು ಇವಳು.
ಹ್ಮ್.
ಈ ಸ್ವಲ್ಪ ದಿನದಿಂದ ಆಗಿಲ್ಲ, ಹೋಗ್ಬೇಕು ತಿರ್ಗಾ. ಹೋದಾಗೆಲ್ಲ ಅನ್ಕೊಳ್ಳೋದೆ ಈ ಥರದ್ದು ಒಂದು ಇರ್ಬೇಕಣೆ ಇರ್ಬೇಕಣೆ ಅಂತ. ಸೊ we thought ನಾವು ಒಂದು ಜಾಗ ತೊಗೊಂಡು ಅಲ್ಲಿ ಒಂದು ಪುಟ್ಟ ಫಾರ್ಮ್ ಹೌಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ.
ಅದೇ ಟೈಮಲ್ಲಿ ನಾನು ನನ್ನ ಫ್ರೆಂಡ್ ಸಿಕ್ಕಿ ಗ್ರೇಪ್ ಜ್ಯೂಸ್ ತೊಗೊತಾ ಇದ್ವಿ.
ಹ್ಮ್ ಯಾ
ಸೊ ಆಯಿತು ಬಾ, ನಾನು ಸೇರ್ಕೋತೀನಿ ಅಂದ. ಹೌದಾ, ಇಬ್ಬರು ಸೇರ್ಕೊಂಡ್ರೆ ಮತ್ತೆ ಯಾಕೆ ಕಮರ್ಷಿಯಲ್ಲೇ ಮಾಡಿಬಿಡೋಣ ಬಿಡು, ಸುಮ್ಮನೆ ನಾವೇನು ಹೋಗಿ ಕೆತ್ತಿದೆ ದಬಾಕದು, ಇಬ್ರಿಗೂ ಟೈಮ್ ಇಲ್ಲ, ಬ್ಯುಸಿ ಇರ್ತೀವಿ ಅಂತ.
ಹ್ಮ್
ಹಾಂ ಹೌದಾ ಅಂತ. ಸೊ ಹಂಗೆ ಶುರು ಆಗಿದ್ದದು. ಸೊ ಚಿಕ್ಕ ಚಿಕ್ಕದಾಗಿ ಶುರು ಮಾಡ್ಕೊಂಡು ಹೋಗಿ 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 ದೊಡ್ಡದಾಗ್ಬಿಡ್ತದು.
ಯಾ
ಅದಾದಮೇಲೆ ಇವತ್ತು ಇನ್ನೊಂದು ಸ್ವಲ್ಪ ದೊಡ್ಡದಾಗಿದೆ.
<laughs>
ಇವತ್ತು ಡಾರ್ಮೆಟ್ರಿ ಇದೆ, ಟೆಂಟ್ ಸೆಟಪ್ ಇದೆ, ವುಡನ್ ಕಾಟೇಜ್ಗಳಿದೆ, ಒಂದು ನಾರ್ಮಲ್ ಬೇಸಿಕ್ ರೂಮ್ಸ್ ಇದೆ.
ಟೆಂಟ್ ಸ್ಟೇ ಇದೆ.
ಎಲ್ಲ ಸೇರಿ ಕಮ್ಮಿ ಅಂದರೂ ಒಂದು 200 ಜನ ಬಂದು ಇಳ್ಕೊಬೋದು ಇವತ್ತು.
Seriously?
ಹೌದು, ಅಷ್ಟು ಜನ ಬಂದು ಇಳ್ಕೊಬೋದು.
Oh God, I mean actually ನಿಮ್ಗೆ ಅನ್ಸಿತ್ತು ಗೊತ್ತಾ, ಈ ಥರ ಒಂದು ಇರಬೇಕು, ಆ ಥರ ಹೋಗ್ಬೇಕಂತ. ಆ ಥರ ಎಷ್ಟೊಂದು ಜನ ಕನ್ಸಿರುತ್ತೆ, ಬಟ್ ಅದು ಆಗಿರಲ್ಲ ಅವ್ರಿಗೆ. ಬಟ್ ನಿಮ್ಮಿಂದ ಇವಾಗ ಅವರು ಬೆಟ್ಟ ಗುಡ್ಡ ರಿಟ್ರೀಟ್ಗೆ ಹೋಗ್ಬೋದು.
ಖಂಡಿತವಾಗ್ಲು.
ಎಕ್ಸಾಕ್ಟ್ಲಿ.
ಅಲ್ಲಿ ಹೋಗಿ they can relax, refresh.
But ಏನು ಗೊತ್ತಾ, ಅದು ಇನ್ನೊಂದು ಹೇಳ್ಬಿಡ್ತೀನಿ, there is a catch. ನನಗೆ ತುಂಬ ಲಕ್ಸುರಿ ಅಂತ ಮಾಡೋಕ್ಕೋದ್ರೆ there is no end.
Hmm
And ನಮ್ಮಲ್ಲಿ ಅಷ್ಟೊಂದು ಬ್ಯಾಂಕ್ ಬ್ಯಾಲೆನ್ಸು ಇರಲಿಲ್ಲ ಆ ಥರ ಲಕ್ಸುರಿ ಅಂತ ಮಾಡೋಕ್ಕೆ ಹೋಗೋ ಅಷ್ಟು. ಸೊ ನಾವು ಒಂದು ಏನಂದರೆ ಬೇಸಿಕ್, ಆಮೇಲೆ ಕೈಗೆಟುಕುವ ಬೆಲೆ ಎಲ್ಲರೂ ಅಫೋರ್ಡ್ ಮಾಡೋಕ್ಕಾಗಬೇಕು.
ಹ್ಮ್
ತುಂಬ ಜನ ನಂಗೆ ಮೆಸೇಜ್ ಮಾಡ್ತಾರೆ Instagram ಲ್ಲಿ, ಸರ್ ಅದು ಬರೀ ಸೆಲೆಬ್ರಿಟೀಸ್ಗಾ, ನಾವು ಬರ್ಬೋದಾ, ಕಾಮನ್ ಮ್ಯಾನ್ ಬರ್ಬೋದಾ, ಬಜೆಟ್ ಫ್ರೆಂಡ್ಲಿನ, ಇವೆಲ್ಲ ಕೇಳ್ತಾರೆ.
ಹ್ಮ್
ಸೊ ಕೈಗೆಟುಕುವ ಬೆಲೆಯಲ್ಲೇ ಇದೆ. ಕೈಗೆಟುಕುವ ಬೆಲೆ ಅಂದರೆ ಅದು ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ವರ್ತಾಗಿ ಏನೇನು ಬೇಕೋ ಎಲ್ಲ ಮಾಡಿದ್ದೀವಿ. ನೇಚರ್ನ ಎಂಜಾಯ್ ಮಾಡೋರಿಗೆ ನಮ್ಮ ಜಾಗ ಇಷ್ಟ ಆಗುತ್ತೆ. ಅಂದರೆ ಪರಿಸರದ ಜೊತೆ ಫುಲ್ ಹೊಂದ್ಕೊಂಡು ಹೋಗಬೇಕು, ಅದೊಂಥರ ನಮ್ಮನ್ನು ನಾವು ಮರ್ತಲ್ಲಿರಬೇಕು ಅನ್ನೋರಿಗೆ ನಮ್ಮ ಜಾಗ ಸ್ವರ್ಗ. ಲಕ್ಸುರಿ ಬೇಕು, ಇನ್ನೊಂದೇನೋ ಬೇಕು, ಕಂಫರ್ಟ್ಸ್ ಬೇಕು, ಆ ಥರದವ್ರಿಗೆ ನಮ್ಮ ಜಾಗದಷ್ಟು ಹೋಪ್ಲೆಸ್ ಇನ್ನೊಂದಿಲ್ಲ.
<laughs>
ಯಾಕೆ ಗೊತ್ತಾ, ಅಲ್ಲಿ ಚಳಿ ಅಂದರೆ ತುಂಬ ಚಳಿ, ಸೆಕೆ ಅಂದರೆ ತುಂಬ ಸೆಕೆ.
ಹ್ಮ್
ನಾವು AC ಹಾಕ್ಸಿಲ್ಲ, ಯಾಕೆಂದರೆ ತಿಂಗಳಲ್ಲಿ ಜಸ್ಟ್ ಒಂದು 30 ಡೇಸ್ ಕರೆಂಟ್ ಇರಲ್ಲ ಅಲ್ಲಿ.
ಮಳೆ ಅಂದರೆ ತುಂಬ ಮಳೆ.
ಓ ಓಕೆ, ಅಷ್ಟೇನಾ?
ಹಾಂ ಅಷ್ಟೇ. ಆಮೇಲೆ ಮಳೆ ಬಂದರೆ ಏನಿಲ್ಲ, ಜಸ್ಟ್ ಒಂದು 3-4 ಊರು ಮುಳುಗತ್ತೆ ಅಷ್ಟೇ ಅಲ್ಲಿ.
ಓಕೆ.
ಯಾಕೆಂದರೆ ನೀರಿನ ಮಟ್ಟ ಅನ್ನೋದೇನಿದೆ ಜಸ್ಟ್ ಒಂದು 30-40 ಅಡಿ ಮೇಲೆ ಬರುತ್ತೆ ಅಷ್ಟೇ ಅಲ್ಲಿ.
ಓ
ಸೊ ಹಾಗಾಗಿ ಇವೆಲ್ಲ ಚಾಲೆಂಜಸ್ ಇರೋದ್ರಿಂದ ನಮಗೆ electricity is a biggest challenge.
Yeah
Very funny, no very funny.
Very very funny you.
ಯಾ
ಏನಿಲ್ಲ, ಒಂದು ಮಳೆಗಾಲ, ಒಂದು ಚಳಿಗಾಲ, ಒಂದು ಆಷಾಢದ ಗಾಳಿ ಅಂತ ಬಂದರೆ ಜಸ್ಟ್ ಒಂದು 200-300 ಕಂಬ ಬೀಳುತ್ತೆ ಅಷ್ಟೇ ಅಲ್ಲಿ.
ಓ ಮ್ಯಾನೇಜಬಲ್.
ಏನೊಂದು ಹಬ್ಬಬ್ಬ ಅಂದರೆ ಒಂದು 30-40 ಹಳ್ಳಿ ಕರೆಂಟ್ ಇರಲ್ಲ ಅಷ್ಟೇ ಅಲ್ಲಿ.
ಹಾಂ.
ಆ ಥರ. ಯಾಕಂದರೆ ನಾವು ಈ ಥರ ಹುಚ್ಚರ ಥರ ಈ ಥರ ಒಂದು ಬೆಟ್ಟದ ಮೇಲ್ಗಡೆ ಈ ಥರ ಒಂದು ಕಾಡು ಮಧ್ಯೆ ಹಿಂಗೆಲ್ಲ ಜಾಗ ಹುಡುಕ್ಬೇಕು ಅಂದಾಗ ಅದು Instagram ಪೋಸ್ಟಲ್ಲಿ ಚೆನ್ನಾಗಿರುತ್ತೆ, ಅಲ್ಲಿದ್ದವ್ರಿಗೆ ಏನಾಗಿರುತ್ತೆ ಅಂದರೆ ಚರ್ಮ ಹರಿದು ರಕ್ತ ಸ್ರಾವ ಶುರುವಾಗಿರುತ್ತೆ.
<laughs> ಹ್ಮ್. <laughs>
ಬಂದು ನೋಡ್ಕೊಂಡು ಹೋಗೋರ್ಗೆ
ಹಾಗಾಗಿ ನರಸಿಂಹ ಬೋರ್ಲ ಬಗ್ಸಿಂಗ್ ಬಗ್ದಂಗಿರುತ್ತೆ ಒಂಥರ.
<laughs>
ಅದು ನಮ್ಮ ಚಾಲೆಂಜಸ್ ನಮಗೆ ಗೊತ್ತದು.
ಅದೇ ನಾನು ತುಂಬ ತುಂಬ it's not at all an easy task.
ಹಾಂ, not at all easy ಅದು.
Yeah.
But ಏನಂದರೆ ಇದೆಲ್ಲ ಕಷ್ಟ ನಮಗೆ.
ಹ್ಮ್.
ಗೆಸ್ಟಾಗಿ ಬರೋರು ಏನು ಕಷ್ಟವೋ ಇಷ್ಟವೋ ಏನೋ ಕೂಡಿಟ್ರೆ ಹಣವೋ ಅಥವಾ ಶೋಕಿ ಮಾಡೋಕ್ಕೆ ಬಂದು ಏನಾದರೂ ಇರ್ಬೋದು, ಅವ್ರದ್ದು ಅಂತ ಒಂದು ದುಡ್ಡನ್ನು ಕೊಟ್ಟು ಬರ್ತಾರೆ. ಸೊ ಅವ್ರಿಗೆ ಇವೆಲ್ಲ ಟಚ್ಚೇ ಆಗಬಾರ್ದು, ಅವ್ರಿಗೆ ಗೊತ್ತೂ ಆಗಬಾರ್ದು.
Yeah.
ನಮ್ಮ ಕೈಲಿ ಏನು ಸಾಧ್ಯವೋ ಅದನ್ನು ಮಾಡಿದ್ದೀವಿ.
ಹ್ಮ್.
ಅದನ್ನು ಎಂಜಾಯ್ ಮಾಡಿ ತುಂಬ ಇಷ್ಟಪಟ್ಟು ಕೆಲವರು ಅಲ್ಲೇ ಬಂದು ಪ್ರೀತಿಯಾಗಿ ಮದುವೆ ಆದವರು ಇದ್ದಾರೆ. ಯಾರೋ ಬಂದು ಎಷ್ಟೋ ವರ್ಷ ಮಕ್ಕಳಾಗಿರ್ಲಿಲ್ಲ, ಇಲ್ಲಿ ಬಂದು ಮಗು ಆಯಿತು ಅಂದ್ರೆ ನನಗೆ ಸಡನ್ನಾಗಿ ಫೋನು ಇವಳಿಗೆ ಹೇಳ್ಬಿಟ್ಟು, ಇಲ್ಲ ನಮ್ಮ ಮಕ್ಕಳೇ ಆಗಿರಲಿಲ್ಲ, ನಿಮ್ಮ ಯಜಮಾನ್ರಿಂದ ಆಯ್ತು.
ಮಗು
ನಾನು ಅಮ್ಮ ನಾನೇನಮ್ಮ ನನ್ನ ಪಾಡಿಗೆ ನಾನು ದೇವರೇ ಅಂತಿದ್ದೀನಿ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂದೆ.
ಅಯ್ಯಯ್ಯೋ.
ಆಮೇಲೆ ಇಲ್ಲ ಇಲ್ಲ ನಿಮ್ಮ ರೆಸಾರ್ಟಿಗೆ ಬಂದ್ವಿ ಅಲ್ಲಿದೆ. ಸೊ ಆ ಥರ ಪುಣ್ಯ ಭೂಮಿಯಾಗೂ ಟರ್ನ್ ಆಗಿದೆ.
ನಿಜವಾಗ್ಲು.
ಇನ್ನು ಕೆಲವರು ಆಯ್ತು, ಒಂದು 4 ವರ್ಷ ಆಯಿತು.
ಈಗ ಎಷ್ಟು ವರ್ಷ ಆಯ್ತು ಗುಡ್ಡ? 4 ವರ್ಷ ಆಗಿದೆ.
4 ವರ್ಷ ಆಯ್ತು.
ಓಕೆ.
4 ವರ್ಷದಲ್ಲಿ ನಮಗೆ we had very funny time. Just Covid ಅಂತ ಒಂದು 3 ವರ್ಷ ರನ್ ಮಾಡೋಕ್ಕಾಗಿರಲಿಲ್ಲ, ಯಾಕೆಂದರೆ ಒಂದಷ್ಟು ಆ್ಯಕ್ಚುಯಲ್ ಲಾಕ್ಡೌನ್ ಆಯಿತು. ಆಮೇಲೆ ನಮ್ಮ ಗಣ ಸರ್ಕಾರ ಏನು ಮಾಡ್ತು, ಏಯ್ ನೋ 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 ನೋ, ವೀಕೆಂಡಲ್ಲಿ ಅವರೆಲ್ಲ ಭಾಳ ಮಜಾ ಮಾಡ್ತಾರೆ, ನೋ ಅಂದ್ಬಿಟ್ಟು ವೀಕೆಂಡ್ ಲಾಕ್ಡೌನ್ ಅಂತ ಮಾಡಿದ್ರು.
ಓ.
ವೆರಿ ವೆರಿ ಫನಿ. ಎಷ್ಟು ಎಷ್ಟು ನಾವೆಲ್ಲ ಎಷ್ಟು ಖುಷಿ ಖುಷಿಯಾಗಿದ್ವಿ ಅಂದರೆ ಬ್ಯಾಂಕಲ್ಲಿ ಬ್ಯಾಲೆನ್ಸೇ ಇರಲಿಲ್ಲ.
ಬ್ಯಾಲೆನ್ಸ್ ಇರಲಿಲ್ಲ. ಆಮೇಲೆ
ಎಷ್ಟು ಖುಷಿಯಾಗಿದ್ವಿ ಗೊತ್ತಾ ಒಂಥರ.
ಮಿನಿಮಮ್ ಗೆಸ್ಟ್ ಹಾಕಬೇಕು, ಏನು 10 ಜನ ಇರಬೇಕು ಅಷ್ಟೇ, ಆ ಥರ ಎಲ್ಲ ಹೇಳಿದ್ರು.
ಹಾಂ, ಅಷ್ಟೇ. ಏನು ಭಾಳ ಫನ್ನಿ. ಎಷ್ಟು ನಿಜ ಒಂಚೂರು ಕಷ್ಟ ಆಗಲಿಲ್ಲ ಲೈಫ್ ಲೀಡ್ ಮಾಡೋಕ್ಕೆ, ಯಾಕೆಂದರೆ ಅಕೌಂಟಲ್ಲಿ ಬ್ಯಾಲೆನ್ಸಲ್ಲಿ ಏನೂ ಇರಲಿಲ್ಲ.
ಅಯ್ಯೋ,
ಹ್ಮ್.
ಎಷ್ಟು ಖುಷಿಯಾಗಿದ್ವಿ ಅಲ್ವಾ ಅವಾಗ,
Yeah.
ತುಂಬ ತುಂಬ ಖುಷಿಯಾಗಿದೆ.
ಭಾಳ ಖುಷಿಯಾಗಿದ್ವಿ. ಒಂದು 4-5 ದಿನ ಉಪವಾಸ ಇದ್ವಿ ನಾವು ರೆಸಾರ್ಟಲ್ಲಿ ಅಷ್ಟೇ, ಭಾಳ ಖುಷಿಯಾಗಿದ್ವಿ. ಈ ಥರ ಎಲ್ಲ ಸಪೋರ್ಟ್ ಇದ್ದಿದ್ರಿಂದ
ನಾವು
Hmm.
ಹೆಂಗೋ ಕೊಂಡ್ಕೊಂಡು ಕೊಂಡ್ಕೊಂಡು ನಡೆಸ್ತಾ ಇದ್ದೀವಿ ಅದನ್ನು. ಬಟ್ ಇವತ್ತಿಗೆ ಪರವಾಗಿಲ್ಲ, Stable ಆಗಿದೆ, ಸಾಕಷ್ಟು ಜನ ಬರ್ತಾ ಇದೆ.
Yeah.
ಮೌತ್ ಆಫ್ ವರ್ಡ್ ಅಂತ ಏನಂತೀವಲ್ಲ ನಾವು, so sorry word of mouth ಅಲ್ಲ
Yeah. Word of mouth.
Word of mouth
Word of mouth.
ಅದು, ನಾವು ಮಾತಿಂದ ಅಂತ ಕನ್ನಡದಲ್ಲಿ ಹೇಳಿ ಹೇಳಿ ಹಂಗೆ ಟ್ರಾನ್ಸ್ಲೇಟ್ ಆಗೋದು. ಸೊ ವರ್ಡ್ ಆಫ್ ಮೌತಿಂದ ಒಂದಷ್ಟು ಜನಕ್ಕೆ ಹಬ್ಬಿದೆ. ಸೊ it's going on ಆಗಿದೆ.
ಇವಾಗ 200 ಜನ ಇರೋ ಹಾಗಾಗಿದೆ, ಅದು 400 ಜನ ಬಂದು ಇರೋ ಹಾಗಾಗ್ಲಿ ಆಗ್ಲಿ.
ಇಲ್ಲ, ಆಗಲ್ಲ, ಅಲ್ಲಿ ಜಾಗ ಅಷ್ಟೇ ಇರೋದು,
ಅಷ್ಟೇ ಇರೋದು.
ಈಗ ಬೇರೆ ಕಡೆ ಮಾಡಿ, ಬೇರೆ ಕಡೆ ಮಾಡಿ, ಬೆಟ್ಟ ಗುಡ್ಡ ರಿಟ್ರೀಟ್ 2.2 ಅಂತ ಇನ್ನೊಂದ್ ಕಡೆ.
ಬೇರೆ ಕಡೆ ಮಾಡ್ತಾರೆ ಬೇರೆ ಇಲ್ಲ. ಖಂಡಿತವಾಗ್ಲೂ ನಿಮ್ಮ ಮಾಧ್ಯಮದ ಮುಖಾಂತರ Kannada mojo360ಯ ವೀಕ್ಷಕರು ಇನ್ನೊಂದಷ್ಟು ಜನ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬನ್ನಿ. ಇನ್ನೂ ಬಂದಿರೋರು ಇನ್ನೊಂದಷ್ಟು ಜನ ಕರ್ಕೊಂಬನ್ನಿ, ಕರ್ಕೊಂಬರ್ತಾನೇ ಇರಿ. ಆ ಬಂದಿರೋ ದುಡ್ಡಲ್ಲಿ ನಾವು ಇನ್ನೊಂದು ರೆಸಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲ, ತಮಾಷೆ ಕೇಳಿದೆ, ಖಂಡಿತವಾಗ್ಲೂ ಬನ್ನಿ, ಎಲ್ಲರೂ ಬನ್ನಿ.
ಇಬ್ರು ಆರ್ಟ್ ಫೀಲ್ಡಲ್ಲೇ ಇರೋದ್ರಿಂದ ಇಬ್ರಿಗೂ ಮ್ಯೂಸಿಕ್ ಕಡೆ ತುಂಬಾನೇ ಒಲವಿದೆ, ಟೇಸ್ಟ್ ಅಂದರೆ you have that love for music. So ಹಾಗಾಗಿ Niranjan ಅವರು ನಮಗೋಸ್ಕರ 2 ಸಾಲನ್ನು ಹಾಡಬೇಕು.
ಎರಡೇ ಸಲ ಆಡ್ಬೇಕಾ?
4 ಸಾಲ ಹಾಡಿದ್ರು ನಮ್ಗೆ ಬೇಜಾರಿಲ್ಲ.
ಇಲ್ಲ ಇಲ್ಲ, ಖಂಡಿತವಾಗ್ಲೂ ಹಾಡೋಣ. ಅದಕ್ಕೆ ನಾನು ಇತ್ತೀಚೆಗಷ್ಟೇ ಒಂದು ರೀಲ್ ಕೂಡ ಮಾಡಿ ಹಾಕಿದ್ದೆ ಇದನ್ನು.
ಹೌದು, ಅದಕ್ಕೆ ನಮ್ಗೆ ಇಷ್ಟ ಆಯಿತು.
ಆ ಹಾಡು ನನಗೆ ಏನು ಗೊತ್ತಾ, ಒಂದು ಹಾಡು ಚೆನ್ನಾಗಿದೆ, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಅಣ್ಣವ್ರು ಹಾಡಿದ್ದಾರೆ.
ರಾಜ್ಕುಮಾರ್ ಅವ್ರ ಸಾಂಗ್ ಅಂದರೆ ನನಗೆ ವರನಟ ಯಾವತ್ತಿದ್ರು ಅವ್ರು ವರನಟ, ವರಶ್ರೇಷ್ಠನೇ ಅವರು. ಅದಕ್ಕಿಂತ ಹೆಚ್ಚಾಗಿ ಅದು ಅರ್ಥ ತುಂಬ ಚೆನ್ನಾಗಿದೆ. ನಾವೆಲ್ಲ ಏನೋ ಫಾಸ್ಟಾಗಿ ಹೋಗ್ತಾ ಇರ್ತೀವಿ ಲೈಫಲ್ಲಿ, ಅದು ಇದು ಹಂಗೆ ಮಾಡ್ಬಿಡ್ಬೇಕು, ಹಿಂಗೆ ಮಾಡ್ಬಿಡ್ಬೇಕು, ಹಂಗೆ ಹಿಂಗೆ ಹಂಗೆ ಅಂತ. ಒಂದು ಕರೋನಾ ಅಂತ ಬಂದ್ಬಿಟ್ಟು ಎಲ್ಲರಿಗೂ ಗಿಡ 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 ಅಂತ ಅಲ್ಲಾಡಿಸ್ಬಿಡ್ತು.
ಹೌದು.
ಏನಿಲ್ಲ ರಜೆ, ತುಂಬ ಮುಚ್ಕ ಮನೇಲಿ ಕೂತ್ಕೋ ಅಂತ ಅನ್ಸ್ಬಿಡ್ತು. ಪ್ರಪಂಚನೇ ಸೈಲೆಂಟ್, ನೀನು ಎಷ್ಟನ ದೊಡ್ಡವನಾಗಿರು ಮುಚ್ಕೊ ಮನೇಲಿ ಕೂತ್ಕೋ ಅಂತ.
ಹ್ಮ್.
ಸೊ ಹಾಗಾಗಿ ಫಾಸ್ಟಾಗಿ ಹೋಗ್ಬಿಡ, ಸ್ವಲ್ಪ ನಿಧಾನವಾಗಿರುವಂಥ ಹಾಡು. ಸೊ ಹಾಗಾಗಿ ಅದೇ ಹಾಡನ್ನೇ ಹಾಡ್ತೀನಿ. ಆಸೆಯೆಂಬ ಬಿಸಿಲು ಕುದುರೆ ಏಕೆ ಏರುವೆ, ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲೆಯುವೆ, ಅವನ ನಿಯಮ ಮೀರಿ ಇಲ್ಲಿ ಏನು ಸಾಗದು, ನಾವು ನೆನೆಸಿದಂತೆ ಬಾಳಲೇನು ನಡೆಯದು, ವಿಷಾದವಾಗಲಿ ವಿನೋದವಾಗಲಿ ಅದೇನೇ ಆಗಲಿ ಅವನೇ ಕಾರಣ, ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನ ಆಸೆಗೆಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ, ನಿಧಾನಿಸು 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 ನಿಧಾನಿಸು.
ನಿಧಾನಿಸು ನಿಧಾನಿಸು ನಿಧಾನಿಸು. Very beautiful. ನನಗೂ ಇದು one of the favourite song. ಎಷ್ಟೊಂದು ಸತಿ ಅಂದರೆ ಈಗ ಶಫಲಲ್ಲಿ ಇರುತ್ತೆ, ಸಡನ್ನಾಗಿ ಈ ಹಾಡು ಬಂದ ತಕ್ಷಣ ಫುಲ್ ಮೂಡೇ ಚೇಂಜ್ ಆಗೋಗುತ್ತೆ. It's a very amazing song.
Beautiful song, yeah.
ಹೌದು. ಆ್ಯಂಡ್ ನಿಮ್ಮ ಒಂದು ಲೈಫ್ನ ಮೈಲ್ ಸ್ಟೋನ್ ಬಹುಶಃ ನಿಮ್ಮ ಮದುವೆ ಒಂದೇ ಅನಿಸುತ್ತೆ ಲಕ್ಷಾಂತರ ಜನ ವಿಟ್ನೆಸ್ ಮಾಡಿದ್ದು.
ಇರ್ಬೋದು.
ಅದೇ ಫಸ್ಟ್, ಅದೇ ಲಾಸ್ಟ್.
ಅದೇ ಅಷ್ಟೇ.
ಮತ್ತೆ ಇದು ಆ ಹಿಸ್ಟ್ರಿಲಿ, ಟೆಲಿವಿಷನ್ ಹಿಸ್ಟ್ರಿಲಂತೂ ಅದು ಹಾಗೇ ಇಲ್ಲ.
ಅಲ್ಲ, ಟೆಲಿವಿಷನ್ ಎಷ್ಟಲ್ಲಿ ಮದುವೆ ಕವರೇಜಸ್ ಆಗಿದೆ, ಟೆಲಿವಿಷನ್ ಅವರೇ ಮದುವೆ ಮಾಡಿರೋದು ಎಲ್ಲೂ ಇಲ್ಲ.
ಹಾಂ, ಈ ಥರ ಅದೇ ನಿಮ್ಮದೇ ಫಸ್ಟ್, ನಿಮ್ಮದೇ ಲಾಸ್ಟ್.
ಹೌದು.
ಬಟ್ ತುಂಬ ಖುಷಿ ಆಗುತ್ತೆ. ಅಂದರೆ ಈಗ ನಿರಂಜನ್ ಅವರು ಮಜಾ ಭಾರತನ ಆ್ಯಂಕರಿಂಗ್ ಮಾಡ್ತಾ ಇದ್ರು. ಸೊ ಅದೊಂದು ಫ್ಯಾಮಿಲಿ ಆಗಿಬಿಟ್ಟಿರುತ್ತೆ. ಆ್ಯಂಡ್ ಅದು ಆ ಫ್ಯಾಮಿಲಿ ಜೊತೆ ಮದುವೆ ಅವರು ಎಲ್ಲ ಇರ್ತಾರೆ ನಮ್ಮ ಮದುವೆಲಿ ಅಂತ ಅವರು ಇಮ್ಯಾಜಿನ್ ಮಾಡಿದ್ರೋ ಇಲ್ವೋ ಗೊತ್ತಿಲ್ಲ.
ಅದು ನಿಜ.
Because ಒಂಥರ ವರ್ಕ್ ಫ್ಯಾಮಿಲಿ ಥರ ಇರುತ್ತೆ. ಬಟ್ ಅವರೇ ಫ್ಯಾಮಿಲಿಯಾಗಿ ನಿಂತು and the channel as well ಎಲ್ಲರೂ ಸೇರಿ ಸೆಲೆಬ್ರೇಟ್ ಮಾಡಿದಂಥ ಒಂದು ಒಕೇಶನ್. ನೀವಂತೂ ಅಂದ್ಕೊಂಡಿರಲಿಲ್ಲ ಅನ್ಸುತ್ತಲ್ವ ಯಶು?
ನಾನು ಖಂಡಿತವಾಗ್ಲೂ ಅನ್ಕೊಂಡಿರ್ಲಿಲ್ಲ. ಅಯ್ಯೋ,
ಅವಳು ನಮ್ಮ ಮದುವೆ ಆಗುತ್ತೆ ಅಂತಲೇ ಅನ್ಕೊಂಡಿರ್ಲಿಲ್ಲ.
ಆ್ಯಕ್ಚುಲಿ you guys have ಒಂಥರ filmy style epic love story.
ಹಂಗಿರ್ಬೇಕು, ಲೈಫೇ Filmy ಆಗಿರ್ಬೇಕು, ಮಜಾ ಅವಾಗ.
ಅಲ್ಲೊಂದು ಬ್ಯಾಕ್ ಲವ್ ಸ್ಟೋರಿ ಇದೆ, ಒಂದು ಬ್ಯಾಕ್ ಸ್ಟೋರಿ ಇದೆ, ಅದ್ರ ಮೇಲೆ ಒಂದು
ಸಿಕ್ಕಾಪಟ್ಟೆ ಥ್ರಿಲ್ಲಿಂಗ್.
ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಹೇಳಕ್ ಒಂದು ಕಥೆ ಇರಬೇಕು ಅಂತ ಆಸೆ ಇತ್ತು.
ಮ್ಯಾರೇಜ್ ಸ್ಟೋರಿ. ಯಾ.
ಈ ಕಥೆ ಅಲ್ಲ, ಕಾದಂಬರಿನೇ ಹೇಳ್ಬೋದು ಅಲ್ವಾ?
ಹೌದು ಹೌದು.
Yeah, we were all lucky and we were very fortunate enough. ಏಕೆಂದರೆ ಅದೇ ನಮ್ಮದು ಕಲೆಯಲ್ಲಿ ಬೆರೆತ ಸಂಸಾರ ನಮ್ಮದು.
ಹೌದು.
ಕಲೆ ನಮ್ಮಿಬ್ಬರನ್ನು ಒಂದು ಮಾಡ್ತು, ಕಲೆನೇ ನಮ್ಮ ಮದುವೆ ಮಾಡ್ತು.
ಹೌದು,
ಸೊ ಎಲ್ಲೋ ಒಂದು ಕಡೆ ಬಿಗ್ ಬಾಸಿಂದ ಆಚೆ ಬಂದೆ.
ಎಲ್ಲ ಕಲಾವಿದ್ರು ಇದ್ರು.
ಇದ್ರು. ಆ್ಯಕ್ಚುಲಿ ನಮಗೆ ಲೈಕ್ ಏನೋ ಫ್ಯಾಮಿಲಿ ಕ್ಲಾಶಸ್ಸು ಅದು ಇದು ಎಲ್ಲ ಆಗ್ತಾಯಿತ್ತು.
ಹೌದು.
ಯಾವ ರಿಲೇಟಿವ್ಸು ಅಷ್ಟು ಬಂದೇ ಇರಲಿಲ್ಲ. ನಮ್ಮ ಮಜಾ ಭಾರತ ಕಂಟೆಸ್ಟೆಂಟ್ಸು ಶ್ರುತಿ ಮ್ಯಾಮು, ಎಸ್ ನಾರಾಯಣ್ ಸರು, ಇವರೇ ಎಲ್ಲ ನಮ್ಮ ರಿಲೇಟಿವ್ಸು, ದೊಡ್ಡಮ್ಮ, ಚಿಕ್ಕಪ್ಪ, ಬ್ರದರ್ಸು, ಸಿಸ್ಟರ್ಸು ಎಲ್ಲ ಇವರೇ ನಿಂತ್ಕೊಂಡು ಮಾಡ್ತಿದ್ದು.
ಹ್ಮ್. <laughs> ಯಾ.
ನಿಜವಾಗ್ಲೂ ಅದಕ್ಕೆ ನಾನು gicchigiligili ಸ್ಟೇಜ್ ಮೇಲೇ ಹೇಳಿದ್ದೆ, ನೀವೊಂಥರ ನನಗೆ ಫ್ಯಾಮಿಲಿ ಮೆಂಬರ್ಸು, ಲೈಕ್ ಯಾವ ರಿಲೇಟಿವ್ಸು ನನಗೆ ಬಂದಿರಲಿಲ್ಲ, ಇವರೇ ನನ್ನ ರಿಲೇಟಿವ್ಸ್ ಆಗಿದ್ರು.
ಹ್ಮ್.
ಏ ಬಂದಿರು ಕಣ ನಿಮ್ಮ ರಿಲೇಟಿವ್ಸು,
ಬಂದಿದ್ರು ಯಾರ್ಯಾರು, ಯಾರು ಗೊತ್ತು ಗೊತ್ತಿಲ್ಲರೋರೆಲ್ಲ ಬಂದಿದ್ರು,
ಇವಳಿಗೆ ಗೊತ್ತಿಲ್ಲ, ನನಗೆ ಪರಿಚಯ ಮಾಡಿಸ್ತಾ. ಹಾಂ ಹಾಂ ಓಕೆ ಓಕೆ, ಹಾಂ ಅಂಡಿ ವಂಡಿ ಪೋಂಡಿ ಪೋಂಡಿ ಅಂದ್ಬಿಟ್ಟು.
ನನಗೆ ಬಂದಿಲ್ಲ. ಅಂದರೆ
ಅಂದ್ರೆ ನಿಮ್ಮ ಚೈಲ್ಡ್ಹುಡ್ಡಿಂದಾನು ನಿಮಗೆ ಈ ಆರ್ಟ್ ಅನ್ನೋದು ಎಷ್ಟು ಅದು ಇನ್ಫ್ಲೂಯೆನ್ಸ್ ಆಗಿದೆ ಅಂದ್ರೆ ನೀವು ಅಲ್ಲೇ ಮದುವೆ ಆಗ್ಬೇಕಿತ್ತು ಇಬ್ರಿಗೂ ಕೂಡ.
ಹಾಂ, ಹೌದು ಹೌದು
ಸೊ ಅದು ಹಾಗೆ ಆಯ್ತು.
ಹೌದು,
ಹೌದು, ಇವತ್ತಿಗೂ ಖುಷಿ ಆಗತ್ತೆ.
ಆ್ಯಂಡ್
ಎಲ್ಲಿ ಹೋದರೂ ಎಲ್ಲೋ ಯಾವುದೋ ಜಾಗ ರಿಮೋಟ್ ಪ್ಲೇಸ್ಗೆ ಹೋಗಿರ್ತೀವಿ, ಅಲ್ಲೂ ಆಚೆ ನೋಡ್ದಪ್ಪ ನಿಮ್ಮ ಮದುವೆ ನೋಡಿದ್ವಿ, ಟಿವಿಗೆ ನಾವು ಅಕ್ಷತೆ ಕಾಳೆಲ್ಲ ಹಾಕಿದ್ವಿ ಅಂತಾರೆ.
ಮದುವೆ ಹೌದು
ಹಾಂ, ಸೊ ಸ್ವೀಟ್ ಅನ್ನೋದು ಅವಾಗ.
ಅದೇ I think ಯಾರ ಲೈಫಲ್ಲೂ ಈ ಥರ ಆಗಿರಲ್ಲ. ಮದುವೆ ಸ್ಟೇಜ್ ಮೇಲೆ ಆಯಿತು, ಇವನು ಹೋಸ್ಟ್ ಮಾಡೋ, I mean ನಾನು ಕಂಟೆಸ್ಟೆಂಟ್ ಆಗಿ ಬಂದರು ಶೋಗೆ ಇವನು ಆ್ಯಂಕರ್ ಆಗಿ ಬಂದ ಹೆಂಗೆ?
ಹ್ಮ್. ಹಾ, ಅದೇ ನಾನ್ ಹೇಳಿದ್ನಲ್ಲ, ಆರ್ಟಲ್ಲಿ ಇಂಡಲ್ಜ್ ಆಗೋಗಿದೆ ನಿಮ್ಮ ಲೈಫ್, ಅದನ್ನೇನು
ಹೌದು
ಹೌದು
ಮಾಡೋಕ್ಕಾಗಲ್ಲ, ಆಚೆ ತೆಗಿಯಕ್ಕೆ ಆಗೋದೇ ಇಲ್ಲ, ಅದು ತೆಗೆಯೋದು ಬೇಡ.
ಹೌದು ಹೌದು, ಬೇಡ.
ಹೌದು.
ಆ್ಯಂಡ್ ಇನ್ನೊಂದು, ನಿಮ್ಮ ಒಂದು ಸೋಷಿಯಲ್ ಮೀಡಿಯಾ ಪ್ರೆಸೆನ್ಸ್ ತುಂಬ ಜನರಿಗೆ ಇಷ್ಟ.
ಹ್ಞೂ
ನೀವಿಬ್ಬರು ಶೇರ್ ಮಾಡೋ ಒಂದು ಕಾಂಟೆಂಟ್ ಇರ್ಬೋದು ಆನ್ ಸೋಷಿಯಲ್ ಮೀಡಿಯಾ.
ಹ್ಞೂ
ಆ್ಯಂಡ್ ಇವಾಗ ನೀವು ಹೇಗೆ ಅಂದರೆ, ನೀವು ಈ ಸೋಷಿಯಲ್ ಮೀಡಿಯಾ ಇಲ್ಲದಿದ್ದಾಗ್ಲೂ you are in this industry. ಅವಾಗೆಲ್ಲ ಜನರಿಗೆ ಇಷ್ಟೊಂದು ಇಲ್ಲ,
ವಯಸ್ಸಾಗಿ ನನ್ನ
ಹೌದು, ನಿಂಗೆ ವಯಸ್ಸಾಗಿದೆ,
ಈಗ ಒಂದು 6-7 ವರ್ಷದ ಹಿಂದೆ ಅಷ್ಟೇ.
ಹಾಂ
ಬಿಳಿ ನೋಡು, ಬಿಳಿ ಕೂದಲೆಲ್ಲ ಬರ್ತದೆ, ವಯಸ್ಸಾಗಿದೆ.
ಆಯಿತು.